ಯಾಕಡೆ ಅದ ನೋಡಿ ಅಡ್ಡು ಪೋರ್ಗಳು. ಇದು ಗಣಸ ಒಟ್ಟ ಮನೆಗೆ ನಿಂದ್ರಲ್ಲತ್ತದ, ಮನೆಗೆ ಬರಂಗಿಲ್ಲ. ಸಂಕ್ರಾಂತಿ ಹಬ್ಬ ಇವತ್ತ, ಹಬ್ಬದಂತ ಹಬ್ಬ ನೋಡಿ ಹೊಲ್ದಾಗ ಬಂದು ಕುಂದ್ರದು. ಹಾಂ, ಮನ್ಯಾಗಿದ್ರ ಹಬ್ಬ ಹುಣ್ಣಿ ಮಾಡ್ತೇವು. ಆ ಮಗಳಿಗೆ ಗಂಡ ಮನೆ ಕೊಟ್ಟೆವು, ಅದಕ್ಕೆ ಹೋಗಿ ಮಾತಾಡ್ಸ್ಕೊಂಡ್ ಬರೋದಾಗಲ್ಲ. ಅದು ಹಳೆ ಕ್ಯಾಟ ಕುಡುಕ ಜಗಳ ಮಾಡ್ಕೊತ ನಿಂದಿರ್ತದ. ಎಲ್ಲಿ ಸಂಕ್ರಾಂತಿ ಹಬ್ಬದಾಗ ಏನು ಕಿರಿಕಿರಿ ಕಟ್ಕೊಂಡು ಕುಂದಿರ್ತಾವೋ ಇವತ್ತು ತಾಯಿ. ಒಂದು ವರ್ಷ ಹತ್ತದ್ರ 3 ವರ್ಷ ಹತ್ತದ ಲಿಗಾಡಿದು. ಏನೇನು ಮಾಡ್ಲಕತ್ತಾವ ಏನೋ. ಫೋನಾರ ಹಚ್ಚಿ ಕೊಡ್ತಾವ ಅಂದ್ರೆ ಅಡ್ಡು ಪೋರ್ಗಳು ಯಾಕಡೆ ಹೋಗ್ಯಾವ ನೋಡು. ಏ ಬರ್ರಿ ತಂಗಿ, ಬರ್ರಿ ಕಡಿ. ಆ ನಿಮ್ಮ ಅಪ್ಪ ಎಲ್ಲಿ ಹೋಗಿ ಸಡ್ದದ ನೋಡ್ರಿ. ಬೈಬಾರ್ದೇವ ಈ ಸಂಕ್ರಾಂತಿ ಹಬ್ಬದಾಗ ತಾಯಿ ಕ್ಯಾಟ್ ಕೋಡಿ ಸಂಕ್ರಾಂತಿ ಹಬ್ಬ.
ನಡಿ ಅವ್ವ, ಅವು ಅದ್ರಾಗತ್ತ.
ಒದ್ರು ಗೊತ್ತಾಳವ ನಡಿ. ನಮ್ಮ ಅಪ್ರೆ ಒಂದು ಕಬ್ಬು ತರಲ್ಲ, ಒಂದು ಬಾರಿಕೆ ತರಲ್ಲ, ಏನು ತರಲ್ಲ ನೋಡು. ನಡಿ, ಬಾಜು ಹೊಲ್ದಾರ ಕೊಟ್ಟಾರ, ಅವು ಕೊಡಮ್ ನಡಿ.
ನಡಿ, ಅವೇ ತಿಲ್ಲು ಕೊಡೋಣ. ಯವ್ವ, ಏನ್ ಮಾಡತ್ತೀವಿ?
ಏನ್ ಮಾಡ್ಲಿ ಅವ, ಎಲ್ಲಿಗೆ ಹೋಗಿರಿ ಇದೆ ಅಂತಂದ್ರಿ?
ಆ ಬಾಜು ಹೊಲ್ದನವ್ರು ಕೊಟ್ರ ಇವು ತೊಗೊಂಬಂದೇವ್ ನಿನಗ. ಅಪ್ಪ ಏನು ತಂದು ಕೊಡಲ್ಲಲ್ಲ ನಿನಗ, ಅವ್ರು ಕೂಡನ ತೊಗೊಂಬಂದೇವು.
ನೋಡವ್ವ, ಏನು ಕೊಡ್ತಾನೆ ನಿಮ್ಮ ಅಪ್ಪ? ಈಗ ಹೋಗ್ಯದ ನೋಡಿ. ಈಗ ಹೋಯ್ತು ಅಂದ್ರೆ 2 ದಿನ 3 ದಿನ ಮನೆಗೆ ಬರಂಗಿಲ್ಲ. ಹಬ್ಬದಾಗ ಎಲ್ಲಿ ಕುಡಿತಾನೋ, ಯಾರು ಕೂಡ ಜಗಳ ಮಾಡ್ತಾನೋ, ಏನು ಮಾಡ್ತಾನೋ ಒಂದು ತಿಳಿಯಾರ್ದಂಗ ಅದ ಅವ್ನ ಬಾಳೆ. ಅಂಥದಾಗ ಆಕೆ ನಿಮ್ಮ ಅಕ್ಕನ ಗಂಡ ಆಕೆ ಆಟ ಕುಡುಕ, ನಿಮ್ಮ ಅಕ್ಕ ಏನು ಮಾಡತ್ತದೋ ಏನಿಲ್ಲ, ಫೋನ್ ಇಲ್ಲ ಏನಿಲ್ಲ. ಫೋನ್ ರೀ ಹಚ್ಚ್ರಿ ಆಕಿಗೆ. ನಿಮ್ಮ ಅಪ್ಪನ ಮೊಬೈಲ್ ಮನ್ಯಾಗೆ ಬಿದ್ದದ ನೋಡು, ಸ್ವಿಚ್ ಆಫ್ ಮಾಡ್ಬೇಕಟ ಚಾಲು ಅದ ನೋಡ್ರಿ. ಫೋನಾರ ಹಚ್ಚ್ರಿ ಜರ ಆಕಿಗೆ.
ಸಂಕ್ರಾಂತಿ ಹಬ್ಬಕ್ಕೆ ಅಕ್ಕ ಕರ್ಕೊಂಬರನಲ್ಲ.
ಸಂಕ್ರಾಂತಿ ಹಬ್ಬಕ್ಕೆ ಏನು ಕರ್ಕೊಂಡು ಬರ್ತೀಯವ? ಕ್ಯಾಟ್ ಕರಿ ಹಬ್ಬ ಇದು ಸಂಕ್ರಾಂತಿ. ಚಲೋ ಬತ್ತು ಚಲೋ ಬರ್ತದ, ಚಲೋ ಬರ್ಲಿಕ್ಕಂದ್ರೆ ಭಾಳ ಕ್ಯಾಟ್ ಸಂಕ್ರಾಂತಿ ಯಾವ. ಈ ಸಂಕ್ರಾಂತಿಯಾಗ ಯಾರು ಕೂಡ ಜಗಳ ಆಡಬಾರ್ದು, ಯಾರು ಕೂಡ ಕಿರಿಕಿರಿ ಮಾಡ್ಕೋಬಾರ್ದು. ಒಂದು ವರ್ಷ ಆತು 3 ವರ್ಷ ದಿನ ಬೆನ್ನು ಹತ್ತದ ಕಿರಿಕಿರಿ. ಯಾರು ಕೂಡ ಜಗಳ ತೊಕೊಂಡು ಬಂದು ಯವ್ವ ನೀ
ನಾ ಯಾರು ಕೂಡ ತೆಗಿತಿರ್ಬೇಕು?
ಹಿಂಗೆ ತೊಗೊಂಬರ್ತೀವಿ ಗಾಡ ಹೂ ಹಾದಿಗೆ ನಡೀತಂದ್ರೆ ಹಾಕ್ರಿ ನನ್ನ ಪದ್ರಾಗತ್ತಿ ಜಗಳ ನೀ.
ನನಗೆ ಬೈ ನೀ ಬರೇ.
ನಿನಗೆ ಬೈಲಾರ್ದ ಯಾರಿಗೆ ಬೈಲಿ? ಆಕೆ ನಿನ್ನಂಗೆ ಮಾಡಲ್ಲ. ಆಕೆ ದೊಡ್ಡ ಆಕೆ, ದೊಡ್ಡ ಈಕಿ ನಡ್ಬರ್ಕೆ ನಾಕ ಆಕೆ ದೊಡ್ಡ ಆಕೆನ ಜಾಬಾದ ಆಕೆ ಗಂಡ ಮನ್ಯಾಗಳ. ಅದ್ರ ಗಂಡರಿ ಎಂಥ ಸಿಕ್ಕು ಕೂತೋ ಯವ್ವ ಹಣಿ ಬರ್ಕ ತಾಯಿ. ಏನು ಬತ್ತು ಬಲ, ಏನು ಸುದ್ದಿ, ಏನು ಕೊಟ್ರ ಇವತ್ತು ಸಂಕ್ರಾಂತಿ ಕರಿ ನೋಡು, ಮಂದಿ ಕೊಡ್ತಾರ ನೋಡು ನಮಗೆ ಬಾಯಾಗ ಹಾಕೋರಿ ಅಂತೇಳಿ ಲೆಕ್ಕ ಹಾಕ್ನಿ. ಇದು ತಂದೆ ಅಂದ್ರೆ ತಂದೆ ಅದ ನಿಮ್ಮದು. ತಾಟಿತ್ತು ನೋಡ್ತಾರೆ ಅಲ್ಲಿ ರೊಟ್ಟಿ ಕಟ್ಕೊಂಡ್ ಬಂದದು.
ನಡಿ.
ಏನು ಮಾಡ್ತಿ ಏನು ಬಿಡ್ತಿ. ಅದು ಮೊಬೈಲ್ ಇಟ್ಟಾನು ಏನು ಮಾಡ್ಯಾನ ಮನ್ಯಾಗ ನೋಡ್ದಂಗೆ ಆಗ್ಯದ ನೋಡಮ್ಮ. ಯಾರ್ದಾರ ಮೊಬೈಲ್ ಸಂಜೆಗೆ ಅಕ್ಕಗೆ ಫೋನ್ ಹಚ್ಚಾನ್ರಿ.
ಹ್ಞೂ.
ಸಂಕ್ರಾಂತಿ ಹಬ್ಬದಾಗ ಚಂದಿರಿ ಯಾವಾಗ ಗಂಡನ ಕೂಡ ಜಗಳ ಜೋಟಿ ಮಾಡಬೇಡ, ಮನ್ಯಾಗ ಚಂದಿರು ಅತ್ತಿ ಮಾಡ್ಕೊಡ ಅಂತ ಹೇಳಾನಂತ.
ಹ್ಮ್.
ಇವಾಗ ಏಸ್ ಕೊಟ್ಟಾರಲ್ಲ ಅವ್ರು ಪಾಪ ಬಾರಿ ಕೆನಿ ಕೊಟ್ರ.
ಬಾರಿಕಿ ಬಿ ಕೊಟ್ಟಾರ.
ಹ್ಞೂ, ನೋಡಿ ಜರ.
ಹೋದ ವರ್ಷನು ಕೊಟ್ಟಿದ್ರು, ಹೋದ ವರ್ಷ ನಿಮ್ಮ ಅಪ್ಪ ತಂದಿತ್ತು. ಈ ವರ್ಷ ಏನು ತರಲಿಲ್ಲ ನೋಡಿ ಸಂಕ್ರಾಂತಿ ಹಬ್ಬಕ್ಕೆ. ಕರಿ ಅದ ಏನು ಕರಿ ದಿನ ರೀ, ನಾಳೆಗಾರ ಏನು ತರ್ತದೇನಿದೆ ಯಾರಿಗೂ. ಇವತ್ತು ಹಬ್ಬದ ದಿನ ನೋಡಿ ಮನ್ಯಾಗ ಹ್ಯಾಂಡ್ರು ಮಕ್ಳಾರ ಏನಾರ ತಂದು ಕೊಡ್ಬೇಕನ್ನೋದು ಬುದ್ಧಿ ಅದ ನೋಡ್ರಿ.
ಎಲ್ಲಿ ಹೋಗ್ಯಾನವ ಅಪ್ಪ?
ಎಲ್ಲಿ ಹೋತಾನೆ ಹೊಸ್ದಾಗ ಹೋತಾನ ನಾನು, ಎಲ್ಲಿ ಬೇಕಲ್ಲಿ ತಿರ್ಗಾಡ್ತಾನೆ ಗೊತ್ತೇ ಅದ ನಿಮಗೆ. ಹಬ್ಬ ಗೊತ್ತಿಲ್ಲ, ಹುಣಿ ಗೊತ್ತಿಲ್ಲ, ಅದಕ್ಕೆ ಏನಕ್ಕೆ ಮಾಡಲ್ಲ ನಾಕಿವ ಅವ್ನಿಗೆ ಅನ್ನೋದು.
ಹೋಲ್ ಬಿಡು, ಒಟ್ಟಾಸ ಬ್ಯಾಡ ನೀ.
ಏನು ಒಟ್ಟಾಸದೇವ ಹಿಂಗೆ ಅಲ್ಲಿ ಒಟ್ಟಾಸೆ ಬಾಯಿ ಕೊಟ್ಟಿ ಮಾಡ್ಕೊಳ್ಳೋದು ಯಾರಿಗೆ ಒಟ್ಟಾಸ ತಿನ್ರಿ ಪಾಪ ಏಸ್ ಕೊಟ್ಟಾರೋ ಯವ್ವ ಅವರು. ಹಾಕೋರ್ ಬಾಯಾಗ ಇಲ್ಲಕ ನಾಯಿ ಹೊಟ್ಯಾಗ ಬೀಳ್ತೀರಿ ತೋರಿ ತಿನ್ರಿ.
ತಗೋ ನೀನು ತಿನ್ನು.
ನೀ ತಿಂದು ತಾ ಒಂದು ಗಣಕಿ ಒಂದು ಬಾರಿಕೆ ಗಿರಿಕೆ ಹಾಕೋತೀನಿ ಬಾಯಾಗ. ನೋಡ್ರಿ ಆ ಕಡ್ಡಿ ಪಲ್ಯದಾಗ ಹುಲ್ಲು ಆಗ್ಯದ, ಹುಲ್ಲರ್ ಕಿತ್ತಾನ ಸುಮ್ಮಕ್ಕ ಕಡ್ಲಿ ಆಗ ಟೈಮ್ದಾಗ ಮತ್ತೆ ಜೀವ ತಿತ್ತದ. ಬಡ ಬಡಕಿದ್ದ ಅದ್ರ ಬಡ್ಡ್ಯಾಗ ಹುಲ್ಲಾಗ್ಯದ, ಗಿಡದ ಬಡ್ಡ್ಯಾಗ ಅವು ಹುಲ್ಲು ಕಿತ್ತರಿ ಬಡ ಬಡ ಏನು.
ಹ್ಮ್. ಹ್ಮ್.
ಯವ್ವ ಕಡ್ಲಿ ಪಲ್ಯ ಹೊಡ್ಯಾಮಿ.
ಹ್ಞೂ ಕಡ್ಲಿ ಪಲ್ಯ ಈಗೇನು ಹೊಡಿತೀನಿ ನೋಡಿ, ಯಾವ ಸಂಕ್ರಾಂತಿ ಹಬ್ಬ ಅದ, ಹೋಳ್ಗೆ ಪಿಳ್ಗಿ ಮಾಡಿ ಮನ್ಯಾಗ ಈಗೇನು ಮಾಡ್ತೀವಿ, ಈಗ ಈಗೇನು ಮಾಡ್ಕೊತ ಕುಂದಿರ್ತಿ. ಹುಲ್ಲ ಪಿಲ್ಲ ಕಿತ್ಕೋತ ನೋಡ್ರಿ, ಈ ಹತ್ರಕ್ಕೇನು ಪಲ್ಯ ತೊಗೊಂಡು ನೋಡ್ರಿ.
ಅದೇನ್ ಮಾಡ್ತೇವ?
ಸುಮ್ಮ ತಿನ್ಲಾಕ ರೊಟ್ಟಿ ಕೂಡ ಹೋಳ್ಗೆ ಮಾಡ್ಯ ನಾಳೆಗಿನ ಶೇಂಗಾದ ಹೋಳ್ಗೆ ಮಾಡಬೇಕು. ಬ್ಯಾಳಿ ಬೆಲ್ಲ ಅರೆ ಏಟ್ ಜಗ ಅಡ್ಕೆ ತಂದು ಕೊಡ್ತು. ಇನ್ನು ನಾಳೆಗೆ ಒಂದು ಸೇರು ಶೇಂಗಾದ ಬೀಜ ತರ್ತದ, ಶೇಂಗಾದ ಹೋಳ್ಗೆ ಮಾಡ್ಬೇಕಂತ ತರಂಗಿಲ್ಲ. ಅದು ನಿಮ್ಮ ಅಪ್ಪ ಬರ್ತಾನೆ ಇಲ್ಲ ಅನ್ನೋದೇ ಭರೋಸೆ ಇಲ್ಲ. ಎಲ್ಲಿ ಹೋಗ್ಯಾನ ನಾನು? ಏನು ಮಾಡ್ತೀವಿ ಎಲ್ಲ ನಾವೇ ಮಾಡ್ಬೇಕು. ಸಾಕು ಸಾಕಾಗ್ಯದ. ಯಾರ್ದಾಗ ಅವಳಿ ಕೇಳ್ತದಲ್ಲ ತೈ,
ಹ್ಞೂ ಯವ್ವ.
ಯಾರ್ದು ಬಾಯಿ ಕೇಳಕತ್ತದ ನೋಡು. ಅಯ್ಯೋ ಯಾರು ಹತ್ತಂಗೆ ಒದರ್ದಂಗೆ ಕೇಳಕತ್ತಿಲ್ಲ.
ಯವ್ವ ನಮ್ಮ ಮಕ್ಕಳ ರೇ ಯವ್ವ, ನಮ್ಮ ಮಕ್ಕಳ
ಹಾಂ ಯವ್ವ ಕಿರ್ಕಿರ್ ಮಾಡ್ಕೊಂಡು ಬಂದು ಗಿಂದ ನೋಡಿ ಆ ಕಬ್ಬಿನ ಕಡೆ ಕೇಳ್ತದ ನೋಡಿ ಆವಾಜಲ್ಲಿ.
ನೋಡಗ ಆಕಿನ ದನಿ ಅಲ್ಲ ಅದು.
ಬರ್ರಿ ಬರ್ರಿ ಅಯ್ಯವ್ವ, ಏನು ಬಂತು ಬಲ ಸಂಕ್ರಾಂತಿ ಹಬ್ಬ.
ಹಾ ಹ್ಞೂ.
ನಿಂದ್ರು.
ಅಯ್ಯೋ ಅಯ್ಯೋ
ಇಲ್ಲ, ಕಾಣ್ತಾವಿಲ್ಲ ಮುಳ್ಕಂಡ್ರಿ ಈಗ ಕಾಣ್ತಾವಿಲ್ಲ ನಿನ್ನ ಕಣ್ಣರ.
ಅಯ್ಯೋ,
ಹಾ, ಅಲ್ಲಿಂದ ಬೆನ್ನತ್ತಿ ನಿಂದ್ರು ಅನ್ನೇನ.
ಬಾನಿ.
ಏ ಬಾರೇ, ಮುಳ್ಳ ಸಿಗಿಸ್ಕೊಂಡಿ ಬಿಡಿಸ್ ಬಾ. ಏ ಬಿಡಿಸು ನೀನು, ಬಿಡಿಸು ಬಿಡಿಸು.
ಏ ನಿನ್ ಸತ್ಯಾನ ಸಾಲಿ.
ಹಾ, ಅಲ್ಲಿಂದ ಗಂಡ ನನ್ನ ಖಬರ್ ಇಲ್ಲ ನನಗ, ಬೆನ್ನ ಹತ್ತೀನಿ. ಹಾ, ಕಡೆಗೂ ನಿಮ್ಮ ಹೊಲಕ್ಕೆ ಬಂದೇ ನಿಂತಿಲ್ಲ ನೀನು.
ಬಾ, ನಮ್ಮ ಅವ್ವ ಅದಾಳ ಅಲ್ಲಿ ಹೊಲ್ದಾಗ.
ಹಾ, ನೀವು ಕಾಲದ ಕುದುರೆ ಕಾಲದ ನೀನು.
ಹ್ಞೂ ಹ್ಞೂ, ನನ್ನ ಬೆನ್ನಕ್ಕಿರಲಾಗ.
ಹಾ
ಹಾಂ, ದಿನದೊಂದು ಹೊತ್ತ ಸಂಕ್ರಾಂತಿ ಹಬ್ಬ, ಒಂದು ಬ್ಯಾಳಿ ತಂದು ಕೊಟ್ಟೆ, ಒಂದು ಬೆಲ್ಲ ತಂದು ಕೊಟ್ಟೆ, ಒಂದು ಮಾಡತ್ತೀಯ ಮಟ್ಟತ್ತೀಯ.
ಹ್ಮ್ ಹಾ, ನಾ ತರ್ತಿದ್ಯಾ, ನಿಮ್ಮ ಮನೆ ಬರೋಣ ಯಾಕೆ ಕಿರಿಕಿರಿ ಮಾಡಿದಿ?
ಹ್ಞೂ, ಬರೇ ಹುಚ್ಚಿ ಹಿಗ್ಗನ ಬರ್ತಿ.
ನಾ ದಿನ ಇವತ್ತು ಹೊಸ ಕೊಡ್ತೀನಿ ನಿಂದ್ರು. ನಡಿ, ನಿಮ್ಮ ಅವ್ಗ ನಿಮ್ಮ ಅಪ್ಪ ಹೇಳಿ.
ಬಾರೋ ಅಯ್ಯವ್ವ. ಅಯ್ಯೋ ಅವನ ಹ್ಯಾಂಗೆ ಮಾಡ್ಲಿ ಹೊಡ್ಲಿಕತ್ತಾನ ತಂಗಿ ಅಕ್ಕ ಹಾಕಿ ಒಂದ್ಸರಿ ನೀರ ತೊಗೊಂಬಾಗ, ಬಾಟ್ಲಾಗ ನೀರ ತೊಗೊಂಬಾಗ ಹೊಡ್ಕೊತಾಗ.
ಜಲ್ದಿ ಬಾ.
ಹಾಂ ಹ್ಞೂ ಹ್ಞೂ
ನಿಂದ್ರ, ಆಟ ಹಚ್ಚಿ ನಿಂದ್ರ ಇಲ್ಲಿ. ಏನು ಬಾ, ಅಲ್ಲಿಂದ ಹೇಳಾಕತ್ತೀನಿಲ್ಲ, ನಿಂದ್ರ ನಿಂದ್ರ ಅಂತ ಹೇಳಾಕತ್ತೀನಿಲ್ಲ, ಆಟ ಹಚ್ಚಿ ಎದಕ್ ಹೊಯ್ಕೊಂತಿ ಹಬ್ಬ ಐತಿ? ಹಾ, ಕೇಳಂಗಿಲ್ಲ. ಬೆನ್ನ ಹತ್ತೀನಿ ಅಲ್ಲಿಂದ, ಅಲ್ಲಿಂದ ಬೆನ್ನ ಹತ್ತೀನಿ.
ಅಯ್ಯವ್ವ
ಯವ್ವ
ಯಾಕೆ ಇದು ಏನಾಗೈತೆ ನಿನಗ? ಮಗಳಿಗೆ ಅಂತ ಪರಿ ಹೊಡ್ಲಿಕತ್ತಿದ್ ನಿನ್
ಇದು ಏ ಅತ್ತಿ, ನಿಮ್ಮ ಮಗಳು, ನಿನ್ನ ಮಗಳು ಇದೆಯಾ ಅದಳ್ರಿ, ಇದು ಕೆಟ್ಟ
ಯಾಕೆ ಏನ್ ಪರವತಿ ಮಾಡಿದ ನಿನಗೆ ಸಂಕ್ರಾಂತಿ ಹಬ್ಬದಾಗ?
ಅಲ್ಲಿ ನಮ್ಮ ಮನಿಲಿಂತ ಬೆನ್ ಹತ್ತೀನಿ. ಹಾ, ಕುಡ್ದಿದ್ ನಿಶೆ ಎಲ್ಲ ಇಳಿದು ಹೋತಿಕಿನಿ ಬೆನ್ ಹತ್ತಿ ಕಾಲದವಾಗ ಹೆಂಗ ಹಡದಿ ಈಕಿಗೆ? ಹಾ, ಕುದುರೆ ಕಾಲಾಗ್ಯಾವು, ತಾಕ್ ತಾಕ್ ಓಡೇ ಓಡ್ತಾಳ ಹಂಗೆ. ಹಾ, ದಮ್ ಹತ್ತು ನನಗಲ್ಲಿ.
ಯವ್ವ ಯವ್ವ
ಅಯ್ಯವ್ವ
ಹಾ, ನೀರು ಕುಡಿದ್ರೆ ಸತ್ಗಿತ್ತಾಳ ಮತ್ತೆ.
ಯವ್ವ, ನೀರ್ ತೊಗೊಂಬಂದಳೆ ನೋಡ ತಂಗಿ.
ಹಾ
ಯಾಕ ನೀರ್ ತೊಗೊಂಬಾಗು, ಹೊಡ್ಕೊ ತಗೊಂಡ್ ಬಾಟ್ಲಿ ನೀರ್ ತೊಗೊಂಬಾಗು.
ಹಬ್ಬನಲ್ಲ ಹುಣ್ಣಿ ಅನ್ನಲ್ಲ, ಕಿರಿ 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 ಮಾಡ್ತಾಳ, ಇಟ್ಟು ಕಿರಿಕಿರಿ ಮಾಡ್ತಾಳ ಮನ್ಯಾಗ ನಮಗ.
ಕುಂದ್ರು ಕುಂದ್ರು, ತಾ ಕುಂದ್ರು ತಾ ಕುಂದ್ರು ತಾ ಕುಂದ್ರು. ಯವ್ವ ತೊಗೊಂಬರ ಯವ್ವ,
ಒಂದ್ ಹಬ್ಬನಲ್ಲ ಹುಣ್ಣಿ ಅನ್ನಲ್ಲ, ಕಿರಿಕಿರಿ ಮಾಡ್ತಾಳ. ನಾ ಕುಡ್ದಿದ್ ನಿಶೆ ಎಲ್ಲ ಇಳಿದು ಹೋತ. ತರ್ರಿ ಇಲ್ಲಿ ತರ್ರಿ, ನನಗೆ ದಮ್ ಹತ್ತೈತೆ.
ಕುಡಿ ನೀರ್ ಕುಡಿ.
ಆಕಿಗೇನು? ಹಾ, ಆಕಿ ಏನಾಗಿಲ್ಲ.
ಯವ್ವ ನನ್ನ ಹೆಣ ಹತ್ತಲಿ.
ಏ ಹೋರಿ ಸತ್ರ ಸಾಳಾಕ.
ನೀರ್ ಕುಡಿ ಆದಮ್ಮ, ಅಕ್ಕ ಕುಡಿತಾಳ.
ಏ ಹೋರಿ ನಿಮಗ ಸತ್ರಾಗ ಎತ್ತು.
ಕುಡಿ ಕುಡಿ.
ಹಾ
ಅಯ್ಯವ್ವ, ಮಗಳಿಗೆ ಅಂತ ಪರಿ ಹೊಡ್ಲಿಕತ್ತಿದ್ವಿ. ಓ ಪರಮಾತ್ಮ, ಮನುಷ್ಯನೋ ದನಾನೋ ಯಪ್ಪ ನೀ.
ಯವ್ವ
ಹಾ, ನಾ ದನ ಅದಿರಿ, ಮನುಷ್ಯ ಅಲ್ಲ, ನಾ ಮನುಷ್ಯ ಅಲ್ಲ, ದನ ಅದೀನಿ ನೋಡ್ರಿ.
ಯವ್ವ ಕುತ್ತಿಗೆ ಹಿಚ್ಚಕ್ತಾನೆವ, ಆ ಬಾರಿ ಮುಳ್ಳಾಗ ಒತ್ತತಾನೆವ.
ಹಾ, ಕಲ್ಲ ಅನ್ನಂಗಿಲ್ಲ.
ಅಲ್ಲ ತಂಗಿ, ಅದ್ರ ಕಾಲಾಗ ಅಯ್ಯವ್ವ ಇದು ಜಗಳರ ಎದ್ರ ಕಾಲಾಗ ಬಂದದ ನಿಮಗ?
ಇಲ್ಲಿ ನೋಡ್ರಿ, ನಾ ಹೇಳ್ತೀನಿ ಅತ್ತಿ, ಕಲ್ಲ ಇಲ್ಲ ಮುಳ್ಳಂಗ ಅಲ್ಲಿದ್ದಂತ ಓಡಿ ಬಂದಿರ ನಾ ಈಗ.
ಯವ್ವ ಮೈ ಮ್ಯಾಗಿನ್ ಬೀಳ್ತದ ನೋಡ ಯವ್ವ. ಕೋಡಿ ಆತನದ್ ಖಬರ್ ಇಲ್ಲ, ಒಂದ್ ಏನು ಖಬರ್ ಇಲ್ಲ, ಏನ ಯವ್ವ ಇದು?
ಏನ್ ಆತ್ರಿ, ಕಾಲ್ ಬೀಳಾಕತ್ತೀನಿ.
ಯವ್ವ ಯವ್ವ ಮೋಚಿಟ್ಟಲ್ಲ ಯವ್ವ ನನಗ, ಇಂಥದ್ ಕೊಯ್ದು ಮೋಚಿಟ್ಟಲ್ಲ ಯವ್ವ.
ಹ್ಮ್,
ನಾ ಎಲ್ಲಿ ಹೋತಿತ್ತಲ್ಲ ಅಟ್ ವಾಜ್ಯ ಕೂತಿದೆ ನಿನಗ.
ಎಲ್ಲಿ ಮುಚ್ಚಲ್ರಿ, ನಿಮ್ ಮಗಳು ಮಾಡ್ಕೊಂಡ್ ನಾ ಮುಚ್ಚಿನಿ, ನಾ ಮುಚ್ಕೊಂಡ್ ಹೋಗೇನಿ ಮನ್ನಾಗ.
ಅಲ್ಲ ತಂಗಿ, ಜಗ ಕೊಟ್ಟಂಗ ಕೊಟ್ಟ ಸಂಕ್ರಾಂತಿ ಹಬ್ಬದಾಗ ಜಗಳ ತಕೊಂಡ್ ಕುಂದರ್ದಿರ್ತದ.
ಹ್ಮ್, ಆಗ ಮುದ್ದಾಮ್ ತೆಗಿತಾಳ್ರಿ ಹಬ್ಬ ಹುಣ್ಣಿ ದಿನ ಮುದ್ದಾಮ್ ಜಗಳ ತೆಗಿತಾಳ.
ಯವ್ವ
ನೀ ಎಟ್ ಕುಡ್ದಿದ್ದಲ್ಲ ಯಪ್ಪ?
ನಾ ಏನ್ ತಿನ್ನಾಕ ಕಮ್ಮಿ ಮಾಡಿಲ್ಲ, ಉಣ್ಣಾಕ ಕಮ್ಮಿ ಮಾಡಿಲ್ಲ, ಏನೇನು ಕಮ್ಮಿ ಮಾಡಿಲ್ಲ, ಎಲ್ಲಾ ರಗಡ್ ಮನಾರ್ ತುಂಬೈತ್ರಿ, ಮನಿ ತುಂಬೈತಿ.
ಯವ್ವ ಮನ್ಯಾಗ ಏನೇನಿಲ್ಲ ತೊಳೆದು ಮುತ್ಯವ ಮನಿ.
ಹಾ, ಏನಿಲ್ರಿ, ಬರ್ರಿ ತೋರಿಸ್ತೀನಿ ನಿಮ್ಗೆ, ಹೇಳ್ರಿ.
ಎಲ್ಲಿಗೆ ಬರ್ಲಿಯಪ್ಪ ನಾನು ನಿನ್ನ ಸರಿ?
ಮನಿ ಬರ್ರಿ ತೋರಿಸ್ತೀನಿ. ಎಲ್ಲಿ ಬರ್ತೀರಿ ನೀವು? ನನ್ನ ಜೋಡಿ ಕುಡಿಯಾಕ ಬರ್ತೀರೇನು?
ಅಲ್ಲ ಏ ಯಪ್ಪ, ಜರ ಸಮಾಧಾನ ಕುಂದ್ರ ಅಪ್ಪ ನೀ.
ಯವ್ವ ಯವ್ವ ನೀ ಮಾಡ್ಸಿದೆಲ್ಲ ತಾಳಿ ಬೈದು ಮಾರ್ಯಾನವ.
ಸಮಾಧಾನ ಇಲ್ಲ ನಂಗೆ.
ಅಯ್ಯೋ
ಮಾರ್ಸಿಲ್ರಿ, ಮಾರಿಲ್ಲ ಮಾರಿಲ್ಲ.
ಎಲ್ಲಿ ತನಕ ಯವ್ವ ಯವ್ವ ಸುಳ್ಳೆ ಯವ್ವ ಒಟ್ಟು
ಮನ ತೆಗೆದಿಟ್ಟಳ, ತೆಗೆದಿಟ್ಟು ನನ್ನ ಮ್ಯಾಗ ಸುಳ್ಳು ಹೇಳ್ತಾಳ ಈಗ ಇಲ್ಲಿ ಬಂದು. ಯಪ್ಪು
ದಾರ ಕುಡ್ದು ನಿಷೇಧಾಗ ಅಪ್ಪ, ತಾಳಿ ಮಾರದೇನು ಹೆಂಡ್ರಿಗೆ ಮಾರದೇನು ಎಲ್ಲ ಒಂದೇ ನೋಡಪ್ಪ. ನಿಮ್ಮ ದಾರಕ್ಕೆ ಉರಿ ಹಚ್ಚಲಿ ನಿಮ್ಗ.
ಅತ್ತಿ, ನಿಮ್ಮ ಮ್ಯಾಗ ಹಾನಿ ಮಾಡಿ ಹೇಳ್ತೀರಿ, ನಾ ಮಾರಿಲ್ಲ
ನಮ್ಮವ್ಗ ಸಾಯ ಹೊಡೆದಿಟ್ಟಿ.
ಇವ್ವ ನನಗೆ
ಮಾರಿಲ್ಲ, ನಾ ಮಾರಿಲ್ಲ, ಕರೆ ಹೇಳ್ತೀನಿ. ನಾ ಕುಡ್ದಾರ ಮನುಷ್ಯ ಯಾವಾಗಲೂ ಸುಳ್ಳು ಸುಳ್ಳು ಹೇಳಲ್ಲ, ಕರೆ ಹೇಳ್ತಾನ ಮನುಷ್ಯ.
ಅಲ್ಲೋ ನಿನ್ನ ಮಾರಾಯ, ನಿಜ ನಿನ್ನ ಬಾಯಿ ಬಂದ್ ಮಾಡುವಪ್ಪ.
ಹಾ,
ಏನು ಒದರ್ಲಕತ್ತಿದಿ? ನಿನ್ನ ಕಟ್ಗಿ ಬಾಯಿ ಅದಾನೋ ತೊಗಲಿನ ಬಾಯಿ ಅದಾನೋ ಯಪ್ಪ.
ನಿನ್ನ ಮಗಳಂದು ಎಷ್ಟು ಸುಳ್ಳು ಹೇಳ್ತಾಳ್ರಿ, ಅಬಾ ಬಾಬಾ ಜಗದಾಗೆಲ್ಲ ಸುಳ್ಳು ಹೇಳ್ತಾಳ ಈಕಿ.
ಯವ್ವ
ಯಪ್ಪ ಯವ್ವ, ಸಂಕ್ರಾಂತಿ ಹಬ್ಬದ ಗಪ್ಪ ಯವ್ವ, ಹೊಯ್ಕೊಲಿಕ್ಕೆ ಹಚ್ಚಿದಿ ಗಪ್ಪು.
ಹ್ಮ್, ಹಚ್ಚಾಳ್ರಿ ನನಗ ದಿನ ನಾ ಒಯ್ಕೊಳಕ್ ಹಚ್ಚಿ ಬಿಟ್ಟಾಳ ಈಕಿ.
ಏ ಏ ಅಪ್ಪ, ನನ್ನ ಕೈಯಾರ ಮುಗಿಲೆ, ನಾ ಮಾತಾಡ್ತೀನಿ ಸರ್, ನನಗೆ ಮಾತಾಡ್ಲಕ್ ಬಿಡು.
ದಿನ ಹೋಳಿ ಉಣ್ಣಿ ಮನ್ಯಾಗ. ಹ್ಮ್, ನಂಗೆ ನಿಸೆ ಹೇಳ್ದೈತ್ರಿ ಈಗ.
ಇಳಿದ್ರೆ ಏನು ಮಾಡ್ಬೇಕಪ್ಪ ನಾವು?
ಹೋಗಿ ಬರ್ತೀನಿ, ಹೊಳ್ಳಿ ಬಂದು ಮಾತಾಡ್ತೀನಿ ನಾ ನಿಮ್ಮ ಜೋಡಿ.
ಆ ಇಲ್ಲ, ನಾನು ದಾರ ದುಕಾನ್ ಇಟ್ಟಿನಪ್ಪ, ಮಾರ್ಲಕತ್ತೀನಿ ದಾರ ಕುಡ್ಲೆ.
ಹೋಗಿ ಬರ್ತೀನಿ ಊರಾಗ,
ಯವ್ವ ಆಕಳು ಹುಚ್ಚಾರ ಎಮ್ಮಿಯರು ಹುಚ್ಚಿದ್ರು ಕುಡಿಯವ್ ಕುಡಿತಾನ ಅವನು.
ಏ ಅವು ಮನ್ಯಾಗ ನಿನ್ನ ತಂದೆ ಅಂತದೆ, ಮುಂದಿದು ಸಿಕ್ಕುದು ಹಳೆ ಇಂಥದೆ, ಏನು ಕರ್ಮ ಯವ್ವ ನಿಮ್ಮಪ್ಪ ನೀನು ಆದಾವ ಈಗಿಂತ ನಮ್ಮ ಮನೆಗೆ ಬಂದಿಲ್ಲ, ಸಂಕ್ರಾಂತಿ ಹಬ್ಬ ಬಂದಿಲ್ಲ
ನೀವೇ ಕುಡ್ರಿ.
ಯವ್ವ ನೋಡ್ಯವ ಹ್ಯಾಂಗ ಮಾಡ್ದ.
ಕುರ್ಚಿಯರ್ ಹಾಕ್ರಿ ಕುಂದ್ರಾಕ.
ನೋಡು. ಹೊಲ್ದಾಗ ಕುರ್ಚಿ ತರ್ಬೇಕು.
ಹ್ಞೂ ಕುರ್ಚಿ ಹಾಕ್ತಾರ ನೀನು ಕುರ್ಚಿ ಭಾಳ ಎಮ್ಮೆಲಿ ಮೊಮ್ಮಗನಿ.
ಅಲ್ಲಪ್ಪ, ಸಂಕ್ರಾಂತಿ ಹಬ್ಬ ಮಂದಿ ಎಂಥ ಚಂದ ಮನ್ಯಾಗ ಹೋಳ್ಗಿ ಅದು ಇದು ಮಾಡಿ ಉಣಾತೇನ ಹಬ್ಬ.
ಹ್ಞೂ ಹೇಳ್ರಿ. ಏನು ಮಲ್ರಿ? ಹ್ಞೂ, ಏ ನಾ ಹೋಳಿಗೆ ಮಾಡಕ್ ಬಲ್ರಿ?
ಯವ್ವ, ಅವ್ನ್ ಹೋಳ್ಗಿ ಪಿಳ್ಗಿ ಉಣಲ್ಯವ, ಬರೇ ಬಡ್ಡಿ ಹೊಡ್ಡಿ ಕಡ್ಡಿ ಇದೇ ಬೇಕು ಅವನಿಗೆ.
ನಿಮ್ಮದು ನೋಡಿ
ದಾರು ಚಿಕನ್ ಇವ್ ಯಾರಿದ್ರ ಸಾಕು ನಮಗ. ಹೋಳಿಗೆ ಪಾಳಿಗೆ ಏನು ಬೇಕು?
ಅಲ್ಲಪ್ಪ, ನಡ್ಬಾರ್ಕ್ ಉಣು ನೀ.
ಮಕ್ಕೋತಾನೆ ನೋಡಿ ನೀ ಇಲ್ಲೇ ಅಡ್ಡ ಹಂಗೆ ಅವ ಅವ.
ನೀ ನಡ್ಬಾರ್ಕ್ ಉಣ್ಣು, ದಾರು ಯಾರು ಕುಡಿಯ ಬ್ಯಾಡ ಅಂದಿಲ್ಲ ನಿನಗ. ನೀ ಅದ್ರಾಗ ಮುಳುಗಿ ಹೇಳು, ನೀ ಹಂಗಂದ್ರ ಅದೇ ಕಲ್ತಿದಿ ಬಿಡಂಗಿಲ್ಲ.
ಹ್ಮ್ ಅದನ್ರಿ ಇಟ್ಟಿರಿ ನಮ್ಮ ಮನ್ಯಾಗ.
ಆದ್ರ ಹೆಂಡ್ರ ಮಕ್ಳು ಹೆಂಗ್ ಜಾಕ್ ಮಾಡೋದು ನಿಂಗ? ಆದ್ರ
ಹ್ಞೂ ಹೆಂಗ್ರಿ ಮೊದಲು ನಿಮ್ಮ ಮನ್ಯಾಗಿದ್ದ ಹೆಂಗಿದ್ಲು, ಇಟ್ಟೇ ಇದ್ಲು ಗುಬ್ಬಿ ಮರಿ ಹಂಗ. ಈಗ ನೋಡ ಆನೆ ಮರಿ ಆಗ್ಯಾಳ.
ನೀ ಏನಾಗಿದ್ದೆ ಅಯ್ಯಪ್ಪ?
ಯವ್ವ, ಅವನಿಗೆ ಬ್ಯಾನ್ಗಿನ್ ಎದ್ದಾವೇನವ
ಯಾರಿಗ್ ಗೊತ್ತವ ಹಂಗ್ಯಾಕ ಮಾಡ್ಲಕತ್ತಾನ, ಯಾರಿಗ್ ಗೊತ್ತ ನೋಡುವ.
ಕುಂದ್ರಾಕ ಬರವಲ್ರಿ ನಮಗ.
ನೋಡ್ಯವ ಈಗ ಯವ್ವ ಈಗ
ಅಯ್ಯವ್ವ,
ಯೋ ಯವ್ವ.
ಯವ್ವ
ನಮ್ಮ ಮ್ಯಾಗ ಬೀಳ್ತಾನೆ ಅವನು ಅತ್ತಂಗಿ. ಎಂತದ ಯವ್ವ ಇದಕ್ಕೆ ಯಾಕಾರ ಕರ್ಕೊಂಬಂದೇವು? ಹೇಳಾರ್ದೆ ಬರ್ಬೇಕಿತ್ತು ನೀನು ಇದಿ.
ಯವ್ವ ಯವ್ವ, ನಿನಗೆ ಒಂದೇ ತಾಸಿನಾಗ ಹಿಂಗಾಗ್ಯದವ ಯವ್ವ. ಜೀವನ ಪೂರ್ತಿ ಅವನ ಜೋಡಿ ಹೆಂಗ್ ಸಂಸಾರ ಮಾಡ್ಬೇಕು ಅವನು?
ಯಪ್ಪ ಎಷ್ಟು ಹತ್ತು ಕರೆದು ಎಷ್ಟು ಬಂಬಾಟ ಬಾರ್ತಾಳ. ಬಾ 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 ಬಾ.
ಅಲ್ಲ ಅಯ್ಯಪ್ಪ, ಅತ್ತಿ ಬಲ್ಲಿ ಕುಂದ್ರತಾರ, ಅತ್ತಿಗೆ ಒಂದ್ ಲೀಟ್ರ್ ಮರದದ ಇಲ್ಲ ನೀನ್ ಇದಾಗ ಏನ್ ಅತ್ತಿ ಬಲ್ಲಿ ಬಂದು ಖಾಲಿ ಕಾಲು ಹಚ್ಕೊಂಡ್ ತೊಡಿಗೆ ತೊಡಿ ಹತ್ತಿ ಕುಂದ್ರಲಕತ್ತಿದಿ ಖಬರ್ಗಾಡಿ.
ಇಲ್ರಿ ನಾ ದೂರ ಕುಂತೀನಿ ರೀ, 1 ಕಿಲೋಮೀಟರ್ ದೂರ ಕುಂತೀನಿ ನಾನು.
ಎಲ್ಲಿ 1 ಕಿಲೋಮೀಟರ್ ದೂರ ನೋಡ ಅತ್ತಾಗ ಏನ್ ಅತ್ತಿ ಮೈ ಮ್ಯಾಗ ಬರೋದು ಹಿಂಗೆ.
ಯವ್ವ ಹಂಗೆ ಯವ್ವ.
ಯಕ್ಕ,
ಏ ನೀ ಬಾ ಇಲ್ಲಿ ನನ್ನ ಮಗ್ಲ, ನೀ ಬಾ.
ಯವ್ವ, ಅಲ್ಲೆಲ್ಲ ಊರಾಗ ಉಗುಳು ಉಳ್ಳಾಗಡ್ಡಿ ಕಟ್ಲತ್ತಾರ ಯವ್ವ. ನನಗೆ ನಿನ್ ಗಂಡ ಇಂಥದ್ದು, ನಿನ್ ಗಂಡ ಇಂಥದ್ದು ಅಂತೇಳಿ ಯವ್ವ.
ಯವ್ವ, ಮೂರಾಗ ಮಂದಿ ಉಗುಳಾದ ಹಂಗಾರ ಅಲ್ಲಿ ಸಣ್ಣ ತಂಗದಾರವ ನಿಂದು ನೋಡಿ ಅವಕ್ಕೂ ಅದೇ ನಾಳೆ ಬಿತ್ತಂದ್ರ ನಾಳೆಗೆ ಅವ್ದ್ರ ಹಣಿ ಬರ್ರಿ ಏನು.
ಯವ್ವ, ಮಾನ್ಯ ದವಾಖಾನಿಗೆ ಹೋಗಿದೆ ಯವ್ವ. ಇವ ದಾರು ಕುಡಿಯೋದ್ ಬಿಟ್ರೆ ಮಕ್ಳು ಆತವ ಅಂತ ಹೇಳ್ಯಾರ ಯವ್ವ.
ಇಲ್ಲಿ ನೋಡ್ರಿ ಹೇಳ್ತೀನಿ, ನನಗೆ ಊರಾಗ ಯಾರು ಹೆಸರಿಡಲ್ಲ, ನನಗೆ ಬೈತಾರೆ ಎಂತಕ್ಕೆ ಮಾಡ್ಕೊಂಬಂದೆ ಅಂತೇಳಿ.
ಅಯ್ಯೋ ಏಪ್ಪ, ಏನಂದ್ರು ಈ ಸಂಕ್ರಾಂತಿ ಹಬ್ಬದಾಗ ನಿಂದು ಸಾಕು ಸಾಕಾಯ್ತದ. ಸಂಕ್ರಾಂತಿ ಹಬ್ಬ ತಂಗಿ ಒಂದಿನ ಒಂದ್ ವರ್ಷ ಹತ್ತಂದ್ರ 3 ವರ್ಷ ಪೀಡಾರ ಯವ್ವ. ಇದು ಪೀಡಾ ಸಂಕ್ರಾಂತಿ ಅಂತ ಹೆಸರೇ ಇಟ್ಟಾರ ಈ ಹಬ್ಬಕ್ಕ. ಹ್ಯಾಂಗ ಹಿಂಗ ಆದ್ರ ಇದು ಹೋಗಲ್ದಾಕ ನೀನ್ ನಡಿ ಯವ್ವ, ಮನಿಗೆ ಹೋಗೋಣ ಕಡಿ.
ಆ ಪೀಡನ ದಿನ ಇರ್ತದ ನನ್ನ ಜೋಡಿ, ಮತ್ತೆ ವರ್ಷಕ್ಕೊಮ್ಮೆ ಏನು ಬರ್ತೈತ್ರಿ ಅದು? ದಿನ ಇರ್ತೈತೆ ನನ್ನ ಜೋಡಿ ಇದು.
ಯಪ್ಪ, ದಿನ ಹಾಕಿರ್ಲಕ್ಕ ಏನ್ ಹಾಕಿರ್ಲಕ್ಕ ನಾ ಕಳ್ಸಂಗಿಲ್ಲ, ನೀವು ಹೋಗ್ಬಿಡೋ ಕಡೆ ನಡಿ, ಎದ್ದು ನಡಿ.
ಎಲ್ಲಿ?
ಯೋ
ನಿಮ್ ಮನಿಗ್ ಹೋಗ್, ಎಲ್ಲಿಗಂದ್ರೆ ಹೇಳ್ಬೇಕು ನಿನಗ.
ಹಾಂ ನಾನು ಹೆಂಡತಿ ಕಳ್ಸಂಗಿಲ್ಲ ಅಂದ್ರೆ ಮತ್ತೆ ಯಾರು ಬರ್ತೀರಿ? ನನ್ನಿಂದ ಯಾರು ಬರ್ತೀರಿ?
ಯವ್ವ
ಹಾಂ
ನೋಡು ಯವ್ವ
ಯವ್ವ
ಯಕ್ಕ,
ಮಾತಾಡೋದವ
ಯವ್ವ
ಹಿಂಗ್ಯಾಕೆವ?
ಮತ್ತೆ ನನಗೆ ಮಾಡಿ ಹಾಕೋರು ಯಾರು?
ಯಾರ ಮಾತಾಡಕತ್ತೆ ನನಗಡಿ. ಆ ಯಾ ನನ್ನ ನಿನ್ನ ಹಿಂದೆ ನಾವ್ಯಾಗ ಬರ್ಲಿಕ್ಕೆ ಹೋಗಮ್ಮ ಆಗದವನ ಹೇಳಿ ನಿನ್ನ ಮ್ಯಾಗ ಹಿಂಗ ಕಳ್ಸಾರ ನಿಮ್ಮ ಅವ್ವ ಅಪ್ಪ ಬುದ್ಧಿ ನಿನಗ.
ಯಾಕಡೆ ಮಾತಾಡ್ತೀನಿ? ಕರೆನ ಮಾತಾಡ್ತೀನಿ. ಏ
ಯವ್ವ
ಹೌಸ್ರಿ ಹೌಸ್ರಿ, ಯಪ್ಪು ನನಗೆ ಹೊಡೆಸಕ ಕರ್ಸೀನಿ ಇಲ್ಲಿ ಮುದ್ದಾಮ.
ಯಾರು ಎಬ್ಬಿಸ್ತಾರೆ ಬಾ, ಯಾಕೆ ಬೆಳಂತ ನಡಿ ಕಡಿ ನಡಿ ನಡಿಯ, ಕಳ್ಸೋದು ಬೇಡ ಏನು ಬೇಡ, ನಡಿ ನಡಿ.
ನಾ ನನಗೆ ಹೊಡ್ಯಾಕ ಕರ್ಸ್ಕೊಂಬಂದಿ ಇಲ್ಲಿ, ನಂಗೆ ಹೊಡ್ಯಾಕ ಕರ್ಕೊಂಬಂದಿ, ನನಗೆ ಹೊಡ್ಯಾಕ ಕರ್ಕೊಂಬಂದಿನಿ. ಹಾಂ
ಏನು ಅತ್ತಿ ಕಿತ್ತ ನೋಡ್ತಂಗಿ ನಿನ್ನ ಗಂಡ ನನ್ನ ಕೈಯಾಗ.
ನನಗೆ ಹೊಡ್ಯಾಕ ಕರ್ಕೊಂಬಂದಿ ಇಲ್ಲಿ, ನಿಮ್ಮ ಕೈಲಿ ಹೊಡ್ಸಕ ಕರ್ಕೊಂಬಂದಿನಿ. ನಡಿ ಅಲ್ಲಿ ನಮ್ಮ ಮನೆಗೆ
ಹಬ್ಬದಾಗ ನಮಗ ಪೇಡ ಹಸ್ತದ ನೋಡವ, ನಮಗ ಮೊದಲೇ ಹತ್ತದಿಲ್ಲಿ.
ನಡಿ ನಡಿ, ನಮ್ಮ ಅವನ ಕೈಲಿ ನಾ ಹೊಡೆಸ್ತೀನಿ, ನಡಿ ಅಲ್ಲಿ ನಡಿ.
ಯವ್ವ ಯವ್ವ ನೋಡಿ. ಏ ಮರ ಹೋಗ ಕಡೆ.
ನಡಿ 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 ನಡಿ.
ನಿಂದ್ರಿ ನಿಂದ್ರಿ ಅದ್ದಾರ, ನಿಂದ್ರಿ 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 ನಿಂದ್ರಿ.
ತಂಗಿ ಬಾರ ಯವ್ವ, ದೊಡ್ಡ ಗಾಡಿ ಬಿಡ್ತದ ಬಾರ ತಂಗಿ
ನೀವು ಹೋಗ್ಬೇಡ್ರಿ, ನೀವು ಹೋಗ್ಬೇಡ್ರಿ ಮುಂದಕ್ಕ. ನಿಮ್ಮ ಮಗಳು ಕಳಿಸ್ರಿ ನಮ್ಮ ಜೋಡಿ, ನಿನ್ನ ಮಗಳು ಕಳಿಸ್ರಿ.
ಬಾರ ಯವ್ವ. ಇದು ಕೂಡ ಯಾಕೆ ಮಾಡ್ತೀಯ ಯವ್ವ ನೀ? ಯವ್ವ ಬಿಡು ಅಯ್ಯಪ್ಪ ಕಾಲ.
ಯಕ್ಕ, ಯಾಕೆವ ನಿನ್ ಗಂಡ ನಮ್ಮ ಅವ್ಗ ಹಿಡ್ದಾನಲ್ಲ.
ಬಿಡಲ್ರ ನೀ
ಏನೊಬ್ರು ಗಾಡಿ ಯವ್ವ, ಏನ್ ಕಿಮ್ಮತ್ ಗಾಡಿ ಯವ್ವ ಇದು ಹಿಂಗ್ಯಾಕ?
ನಿಮ್ಮ ಮಗಳಿಗೆ ಕಳಿಸ್ರಿ ಅಂದ್ರೆ ಕಾಲ್ ಬರ್ತೀನಿ, ಎಲ್ಲ ಬಿಡಲ್ರಿ ನಾ, ಬಿಡಲ್ಲ
ಏಯಪ್ಪ ಆಕೆ ಬರಾಕು ಬರ ನೀವು ಅಯ್ಯೋ ಬಲ ಅಯ್ಯಪ್ಪ ಬಿಡುವ ಕಡೆ ನೀ ಚಾತಿದ್ರ ಇದ್ಯಾಕೆ ಆತಿತ್ತು ಅಯ್ಯಪ್ಪ, ಹ್ಯಾಂಗ ಬಿದ್ದದು ನೋಡ.
ಬಿಡಲ್ರಿ. ಈಗ ನೀ ಬರ್ತೀವಲ್ಲ, ನಿಮ್ಮ ಕಾಲ್ ಮುರಿತಿ ನೋಡು.
ಹೆಂಗ್ ಮಾಡ್ತೀರಿ ನೋಡಿ, ನಂಗೆ ಗೊತ್ತಿಲ್ಲ.
ಕಾಲ್ ಬಿಡು ತಂಗಿ.
ಬಿಡಲ್ಲ.
ಯಾ ಬರ್ತೀನಿ ಬಿಡು, ನಮ್ಮ ಅವ್ನ ಕಾಲ್ ಬಿಡು, ಬರ್ತೀನಿ ಬಿಡು.
ಇಲ್ಲ. ನಿಮ್ಮ ಅವನ ಮ್ಯಾಲ್ ಹಾನಿ ಮಾಡಿ ಬರ್ತೀನಿ ಅಂತ ಬರ್ತೀನಿ.
ಇಲ್ಲ, ನಿನ್ ಮೇಲೆ ಆಣೆ ಮಾಡ್ತೀನಿ, ಬರ್ತೀನಿ ಬಿಡು.
ಅಂದ್ರ ನಾ ಸಾಯ್ಬೇಕು, ನಾ ಸಾಯ್ಲಿ.
ಯವ್ವ, ಬಿಡು ಹಾಕು, ನನ್ನ ಕಾಲ್ ಬಿಡು ನೀ.
ಬಿಡಲ್ರಿ, ಬಿಡಲ್ಲ, ಬಿಡಲ್ರಿ.
ತಂಗಿ, ಇದಕ್ಕೆ ಹಾಕಿ ಹೇರೆ ಕಳ್ಸ್ಬೇಕಾತ ತಂಗಿ. ಈ ನಮ್ಮನ ಒಬ್ರು ಗೆಡೆ.
ನೋಡವ, ಬರ್ತೀನಿ ಅಂದ್ರೆ ಬಿಡಲಾಗೆ ನೋಡವ ನೀ.
ಹಾ, ಅಕ್ಕಿ ಕಾಲ್ ಹೀಗೆ ಹಿಡ್ಕೊಂಡ್ ನಿಂದಿರ್ತಾರ, ಹಾಗೆ ಒಣ ಮೀಟು ಮೈ
ನಿಮ್ಮ ಅವನ ಮ್ಯಾಲ್ ಹಾನಿ ಮಾಡು.
ಯಾವ ಗುದ್ದುತ್ತೀನಿ ನೋಡವ, ಹೇಳ್ತೀನಿ ಮತ್ತವ.
ನಿಮ್ಮ ಗುದ್ದು ಗುದ್ದು ಗುದ್ದು.
ಹೋಗ್ತೇವ ಯವ್ವ, ಇದ್ರ ಕೂಡ ಏನಾರ. ಯವ್ವ, ಸರಿ ದೊಡ್ಡ ಹೊಡಂಗಳ ಯಪ್ಪ, ಹೋಗ ಕಡೆ.
ಹೊಡಿಲಿ, ಹೊಡಿಲಿ ಆಕಿ, ಹೊಡಿಲಿ.
ಸಂಕ್ರಾಂತಿ ಹಬ್ಬ.
ಸುಮ್ಕೊಂಡ್ರಿ ನೀವು. ಹೊಡಿಲಿಕ್ಕಿ, ಹೊಡಿಲಿ, ನಂಗೆ ಹೊಡಿಲಿ, ಸುಮ್ಕೊಂಡ್ರ.
ಯಪ್ಪ, ಮ್ಯಾಗ ಹೇಳು.
ಕಳಿಸ್ರಿಲ್ಲ?
ಹಾ, ಹೇಳಿ ಕಳಿಸ್ತೀನಿ.
ಕರೆ ಕರೆ.
ಕಾಲ್ ಬಿಡ ಯಪ್ಪ ನಂದು. ಸರಿ ಯಪ್ಪ.
ನಿಮ್ಮ ಅಪ್ಪನ ಆಣೆ ಮಾಡ್ರಿ.
ಅಂತ ಒಬ್ರಿಗಡೆ ಎಳೆಯಾತ ನನಗೆ ಊರು ತುಂಬಾ ಓಳ್ಯಾರ ತಂಗಿ, ಏನಿದು ಕರ್ಮ.
ನಿಮ್ಮ ಅಪ್ಪನ ಮ್ಯಾಲ ಆಣೆ ಮಾಡ್ರಿ, ಕೈ ಬಿಡ್ತೀನಿ.
ಏ, ನಮ್ಮ ಅಪ್ಪನ ಗಾಡಿ ಯಾಕೆ ಮಾಡಿ ಏನ ಹಬ್ಬದಾಗ?
ಹಾಂ,
ಸಂಕ್ರಾಂತಿ ಹಬ್ಬದ ಯಾವ ಕ್ಯಾಟು ಕರಿ ಹೇಳನ ಆ ತಂಗಿ.
ಏ ಮಾಮ, ಹೇಳ ನೀನ, ಹೇಳ ಕಡಿ.
ಏ ಹೇಳ, ನಿನ್ನ ಬಾಯಾಗ ಮಣ್ಣು ಹಾಕ್ಲಿ.
ಎಂತ ಮಾವ ಗಂಟು ಬಿದ್ದು ನೀ?
ಬಿಡ್ಲಿ?
ಹ್ಞೂ ಹೇಳು.
ಕರೆ ಕರೆ ಬರ್ತಿಲ್ಲ?
ಹೇಳ ಹೋಗಪ್ಪ, ನೀ ಯಾರೇ ಹೋಗು, ಎಬ್ಸ್ರೆ ಇಬ್ರು.
ಹ್ಞೂ ಬರ್ತೀನಿ.
ಕರೆನ ಬರ್ತಿಲ್ಲ?
ಹೇಳ ಮಾಮ, ಹೇಳು.
ಬಾ ಮೂರು ಯವ್ವ.
ಬರ್ರಿ ಬಾ, ಯಾಕ ಬರ್ರಿ ಬಾ, ಹೋಗೋಣ ಬಾನು.
ನಿಂದಾಗ ಹಿಂಗ್ ಮಾಡ್ತೀರ ನೋಡಿ, ಮೋಸ ಮಾಡ್ತೀರ ಅಂತ ಗೊತ್ತಿತ್ತು ನನಗ, ಗೊತ್ತಿತ್ತು ನನಗ. ಬರ್ರಿ, ನಿಂದ್ರಿ ಇಲ್ಲಿ. ಏನೋ ಇಟ್ಟಿರಲ್ಲ ಇಲ್ಲಿ, ಬರ್ರಿ.
ತಿನ್ನು ಯಪ್ಪ, ಸಂಕ್ರಾಂತಿ ಹೂ ನನಗ ಮಂದಿ ಕೊಟ್ಟಾರ, ನೀನು ಏನ್ ಹೆಂಡತಿ ತಂದು ಕೊಟ್ಟಿಲ್ಲ, ನಿಮ್ಮ ಮಾವೇ ನನಗೆ ತಂದು ಕೊಟ್ಟಿಲ್ಲ, ಮಕ್ಳು ತಂದು ಕೊಟ್ಟಿಲ್ಲ. ತಿನ್ನಪ್ಪ, ತಿನ್ನು.
ನಂಗೆ ತಿನ್ನ ಬ್ಯಾಡ್ರಿ, ಕುಡಿಯಾಕಿದ್ರ ಕೊಡ್ರಿ.
ಈಗ
ಇದು ಬ್ಯಾಡ್ರಿ, ದಾರು ಕೆಂಪಂದ್ ಕೆಂಪಂದ್ ಇದ್ರ ಕೊಡ್ರಿ.
ಅಯ್ಯೋ ತಾಯಿ, ನಾನು ನೋಡಿನಪ್ಪ ಮರ್ತದಾಗ ಒಳ ಬೇರೆ ತಂಗಿ, ಕರೆ ಇಂಥ ಅಬ್ರುಗಡೆ ಎಲ್ಲಿ ನೋಡಿಲ್ಲವ ನಾನು.
ಕಳಿಸ್ರಿ ಮಗ, ಕಳಿಸ್ರಿ ಅಂದ್ರೆ ಕಳಿಸ್ರಿ.
ಅಯ್ಯವ್ವ ಏಯಪ್ಪ, ಈಗ ಕಳ್ಸಲ್ಕೇನು ಆಕೆನು ಇಲ್ಲೇನು ಯಾವ ದಿನ ಬಂದು 8 ದಿನ 15 ದಿನ ಕುಂತಿಲ್ಲೋ ತಂದೆ ನಮ್ಮ ಮನ್ಯಾಗ.
ನಡಿ, ಹೇಳು ಹೇಳು. ಹಾಂ
ಇದು ಸಂಕ್ರಾಂತಿ ಹಬ್ಬದ, ಮತ್ತ ಬಂದ್ರು ಕಿರಿಕಿರಿನೇ ಮಾಡ್ತೀರಿ.
ಹಾಂ,
ಈಗ 4 ದಿನ ಯಾಕೆ ಹೇಳಾಕ ಹಬ್ಬ ಆಗತ್ತಾನ ಇಟ್ಟು ಬಿಟ್ಟು ಕೆರೆ ಹೋಗ್ಯಪ್ಪ ನೀ.
ತಡ್ರಿ, ನಂದು ಲುಂಗಿ ಬಿಚ್ಚದ್ ಕಟ್ಕೊಂತೀನಿ.
ನೋಡುವ, ಅತ್ತೆ ಮುಂದೆ ನಾ ಮಾತುಗಳು ಇವು ಲುಂಗಿ ಬಿಚ್ಚದ ಅದು ಬಿಚ್ಚದತ್ತ ಏನ್ ಚಂದ ಇದು ಮಾಡ್ತೆ ತಂಗಿ, ಏನಾರ ಬುದ್ಧಿ ಅದ ಇಲ್ಲ?
ಯವ್ವ, ಏ ಇನ್ನ ಆಚಾರ ಕಟ್ಕೊಳಕತ್ತೇನೆವ್ವ ಮನ್ಯಾಗ, ಅದನ್ನು ಲುಂಗಿಲ್ಲರ ಬೀಳ್ತಾನೆವ ಹಿಂಗ ಹಂಗಾತ.
ಹೇಳ್ರಿ. ಹಾಂ, ಊರಾಗ ಹಿಂಗೆ ಬತ್ಲಿ ಹರಿಯಾಡ್ತೀನಿ ನಾ. ಹುಚ್ಚ ಅಂತಾರ ನನಗೆ, ಹುಚ್ಚ ಊರಾಗ.
ಹುಚ್ಚನದಿ ನೀ ಏನ್ ಶಾಣೆ ಅದಿದಿ?
ಬಿಡು ಯವ್ವ, ಏನಾರ ಸಾತ್ಕೆ ಮಾತು ನಾಳೆಗೆ ಯಾರು ಅವ್ವ ಅಪ್ಪ ಐ ನನ್ನ ಮಗನೇ ಸಂಕ್ರಾಂತಿ ಹಬ್ಬದಾಗ ಹೆಣ್ತಿ ಗಾಡ್ ಹೋದಳು ಹೊಡೆದು ಕೊಲ್ಲದ್ರ ಹಂಗಾರ ನಮಗ ಕುಡು ತಿನಸು ತಿನಸು.
ವಾಯ್ಲನ ನಂಗೆ ಏನೋ ಬ್ಯಾಡ್ರಿ, ತಿನ್ನಾಕ ಉಣ್ಣಾಕ ಏನೋ ಬ್ಯಾಡ್ರಿ. ನನ್ನ ಮಗಳು ಬೇಕಟ್ಟೆ, ನಮ್ಮ ಮಗಳು ಕಳ್ಸ್ರಿ.
ಮಗಳು ಬೇಕಂದವ ಹೆಂಡತಿ ಬೇಕಾಡ ಕಾಳಜಿ ಇದ್ದಾವ, ಹಂಗ ಜಗಳ ಆಡ್ಕಾರ ಕಳಿಸ್ಬಾರ್ದಪ್ಪ.
ನಿಮ್ಮ ಮಗಳ ಮ್ಯಾಗ ಭಾಳ ಕಾಳಜಿ, ಭಾಳ ಪ್ರೀತಿ ತೋರಿಸ್ತೀರ. ನಾ ಹಂಗೆ ಇಟ್ಕೋತೀನಿ, ಹಂಗೆ ಆಗ್ರಿ.
ಹಂಗಾಗಿ ಇಟ್ಕೊಂಡ್ರೆ ಯಾಕೆ ಓಡ್ ಬಂದಳು?
ಎಂತ ಮಾವ ಗಂಟು ಬಿದ್ದು ನಿನ್ನ ನೀ?
ನಾನು ಹೊಡ್ಸಕ್ಕೆ ಕರ್ಸ್ಕೊಂಡ್ ಬಂದೀನಿ ಇಲ್ಲಿ, ಅದಿಲ್ಲ ಅಲ್ಲ? ಸಮಾಧಾನ ಆಯ್ತಿಲ್ಲ?
ಹೊಡಿತಾರ ಬೀಳ್ತಾರೆ ನಿನಗ.
ಈಗ ಸಮಾಧಾನ ಆಯ್ತು, ನಡಿ ಹೋಗೋಣ.
ನಾ ಈಗ ಕಳ್ಸಲ್ಲಪ್ಪ ಸಂಕ್ರಾಂತಿ ಹಬ್ಬದಾಗ ಹೋಗು.
ನಾ ಹೋಗಲ್ರಿ, ಆಕಿ ಬರ್ತಾನ ಹೋಗಲ್ಲ.
ಯಪ್ಪ, ನೀ ಹೋಗ್ಬೇಡ ಮಾಮ, ಒಬ್ಬನೇ ಹೋಗ್ಲಕ್ಕ.
ಆಕಿ ಅಂದ್ ಬರ್ತೀನಿ ಅಂತ ಅಂದ ಹೋಗಿ ನಾನು ಇಲ್ಲೇ ಇರ್ತೀನಿ.
ಇದು ಇದ್ರ ಇದೇನು ಹಬ್ಬ ಮಾಡ್ಕೊಡ್ತದೇವ ನಮಗ
ಅವ ನಮ್ಗೆ ತೀರಾ ಮಾಡ್ಕೊಡುದಿಲ್ಲ. ನೀನ ನಮ್ಮ ಮುಂಡ ಮತ್ಕೊಂಡ್ ಅವ್ನ ಬೆನ್ ಹತ್ತಿ ಆದ್ರ ನೀವೇ ಚಂದ ಸುಖದಿಂದ ಮಾಡ್ಕೊಂಡ್ ಹೋಗ್ತೀರಿ.
ಮತ್ತು ನೀ ಹಬ್ಬ ಬಿಟ್ಟು ಬರ್ರಿ, ನಾನು ಹಬ್ಬ ನೋಡ್ದಾಗತ್ ನೋಡು, ವಿಚಾರ ಮಾಡ್ರಿ.
ನೋಡ್ ನೋಡ್ ಹೇಳ್ತಾನ ನೋಡ್ ಬಾಯಿಲೆ ಒಡದ್ ಹೇಳ್ತಾನ, ಮತ್ತ ಒಡದ್ ಉಣ್ತಾನ ನೋಡವ.
ಸೀದಾ ಹೇಳ್ತೀರ, ನನಗೇನು ಅನ್ಸಿಕೆ, ಯಾರ್ದೇನು ಅನ್ಸಿಕೆ?
ಅಲ್ಪ.
ನಮ್ಮ ಮಾಯಲ್ಲ, ನಮ್ಮ ಮಾವ ಕರ್ರಿ ಇಲ್ಲಿ.
ಏ ತಮ್ಮ, ನಿಮ್ಮ ಮಾವ ಅವನು ಸರ್ಕಾರ ಉದ್ಧಾರ
ಹಾಂ,
ಏ ಗಡ್ಡ ನಿನ್ ಗಡ್ಡ ಕಿತ್ತು ನೆಲಗಿಲಕ್ ಬಡಿಲೇನು ನಿನಗ?
ಮಾಡ್ಲಿಕ್ಕೆ ಹೋಗ್ಯಾನ. ಅಯ್ಯೋ
ನಮ್ಮ ಮಾವ ಕರ್ರಿ, ಎಲ್ಲಿ ಹೋಗ್ಯಾರ? ಓಡಿ ಹೋಗ್ಯಾರ ನಮ್ಮ ಮಾವ.
ಯವ್ವ ಯವ್ವ ಅಂತ.
ಓಡಿ ಹೋಗ್ಯಾನ?
ನೋಡ್ಗೋ, ಓಡೋಗ್ಯಾನತ್ತ ನೋಡಿ ನಿಮ್ಮ ಅಪ್ಪಗೆ ನೋಡ್ದಿ.
ಮತ್ತೆ ಎಲ್ಲಿ ಹೋಗ್ಯಾನ ಅಂದ್ರೆ ಮುಗೀತು, ಎಲ್ಲಿ ಹೋಗ್ಯಾನ ಅಂದ್ರೆ ಮುಗೀತು, ಓಡಿ ಹೋದಂಗ ಅದು.
ನಮ್ಮ ಅಪ್ಪ ನಿನ್ನಂಗಿಲ್ಲ, ನಮ್ಮ ಅಪ್ಪ ಊರಾಗ ಹೋಗ್ಯಾನ.
ಹಾಂ, ಹೋಗಿರ್ಬೇಕು, ಓಡಿ ಹೋಗಿರ್ಬೇಕು ತಗೋ.
ಮಾಲ್ ಗಾಡಿ ಮೇಲೆ ಹೋತ ನಮ್ಮ ಅಪ್ಪ, ಟ್ರಕ್ ಗಾಡಿ ಮೇಲೆ.
ಹ್ಞೂ
ಅವನು ನಿನ್ನಂತವ್ರಿ ಅಣ್ಣ, ಗಾಡಿ ನಾನು ಮಾಡ್ಕೊಂಡು ಹೋಗ್ಕಾನ.
ಯಾರ್ದು ಅಡ್ಡಾಡ.
ಅವನು ನಿನ್ನಂಗ ದಾರ ಕುಡ್ದ ಕೇಸಿನ ತಿರ್ಗಾಡ್ತಾನ. ಹಬ್ಬ ಇಲ್ಲ ಹುಣ್ಣಿಲ್ಲ ನಿನ್ನಂಗ ಅವನು.
ಬಿಡ್ರಿ, ನೀವು 20 ಸಲ ದಾರ ದೂರ ಬಿಡ್ರೆ ನಮ್ಗೆ ಸಿಟ್ಟು ಬರ್ತೈತಿ.
ಅಯ್ಯೋ ಸಿಟ್ಟು ಬರ್ತದಪ್ಪ, ಮಾಡೋಣದ್ ಕೆಲಸ.
ಹಾಂ, ಇನ್ನ ಬ್ಯಾರೆ ಏನ್ರ ಹೇಳ್ರಿ ನಡಿತೈತಿ.
ಏ ಅಪ್ಪ, ಈಗ ಮಜಾಕ್ ಮಾಡೋ ಸಾಕು, ನೀನು ಕೂಡ ಒದಾಡೋ ಸಾಕು. ಇಲ್ಲೋಡು, ವರ್ಷಿಗೆ ಒಂದಿನ ಸಂಕ್ರಾಂತಿ ಹಬ್ಬ ಬರ್ತದ.
ಹ್ಞೂ ಹಾಂ
ಸಂಕ್ರಾಂತಿ ಹಬ್ಬ ಒಂದು ಸಲ ಚಲೋ ಬರ್ತದ, ಒಂದ್ ಸಲ ಕೆಟ್ಟ ಬರ್ತದ.
ಹಾಂ,
ನೀ ಮೊದಲ ಈಗ ಹೆಂಡತಿಗೆ ತೊಗೊಂಡು ಚಂದ ಇರೋದ್ ಕಲಿ. ಈ ವರ್ಷ ಇಟ್ಟು ನಮ್ಮನ್ನ ಕಿರಿಕಿರಿ ಮಾಡಿದಿ, ಇನ್ನ 2 ವರ್ಷ ಪೀಡ ಸಂಕ್ರಾಂತಿ ಸುತ್ತಿರ್ತದ, ನಮಗೆ ತಂದು ಬಡದಿ.
ಮತ್ತೆ ಎಲ್ಲರಿಗೆ ನಾ ಹಬ್ಬ ವರ್ಷಕ್ಕೆ ಎರಡೆರಡು ಬರ್ತದೆ, ಎಲ್ಲರಿಗೂ ಒಂದೇ ಬರ್ತದೆ.
ಮತ್ತ ಅದೇ ಚಂದ ಇರ್ಬೇಕು. ಸಂಕ್ರಾಂತಿ ಹಬ್ಬದಾಗ ಯಾರು ಜಗಳ ಆಡ್ಬಾರ್ದಂಗ, ಚಲೋ ಅಲ್ಲ.
ಹ್ಞೂ, ನಾ ಏನೇನು ಸಣ್ಣ ಕೂಸು ನನಗೆ ಯಾಕೆ ಹೇಳ್ತೀರಿ ಬುದ್ಧಿ? ಮತ್ತೆ ನಿನ್ನ ಮಗಳಿಗೆ ಹೇಳ್ರಿ ಅಲ್ಲಿ.
ಆಯ್ತು, ಇನ್ನೊಂದು ಸಂಕ್ರಾಂತಿ ಹಬ್ಬದಾಗ ದಾರು ಕುಡ್ದು ಕರಿ ಅದ ಅದು ಅದ ಅಲ್ಲಿ ಮಟನ ಚಿಕನ ಉಳ್ಳಾಕ್ ಹೋಗಿ ಗಾಡಿ ಗುಡದ ಮ್ಯಾಗ ಹೋಗಿ ಎಲ್ಲಾರು ಬಿದ್ದು ಎದ್ದು ಏನ್ರ ಮಾಡ್ಕೊಂಡ್ ಕೂತೀರಿ.
ಏ ನಂಗೆ ಏನಾಗಲ್ಲ ನಂಗೆ
ಹೇಳವ ಅಂತ ಭಾಳ ಅಲ್ಲತ್ತಾವ, ಸಣ್ಣ ಸಣ್ಣ ಜೀವಗಳು ಹೋಲತ್ತಾವ.
ಹಾ, ಸಣ್ಣ ಸಣ್ಣ ಜೀವನ ನಡ್ದಾವ ಅಪ್ಪ, 20 ವರ್ಷನು 15 ವರ್ಷನು 12 ವರ್ಷನ ಮಕ್ಕಳು.
ಹೇಳ್ರಿ.
ಯವ್ವ, ಈ ವಯಸ್ಸಿನಾಗ ನಮಗ ಗಂಡದರ್ ಸತ್ರ ರಾಂಡ್ಯಾಗ ವಯಸ್ಸವ ಇಂಥವ್ರು ಕಟ್ಕೊಂಡ್ ಹೇಳಿ ನೋಡೋಣ.
ಒಂದು ಮಾತು ಹೇಳ್ರಿ, ತಿನ್ನೋರು
ಈ ಮತ್ತೆ ಸಣ್ಣ ಸಣ್ಣ ವಯಸ್ಸಾಗ ತಂಗಿ ಒಂದು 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 ಮಕ್ಕಳು ಹಡ್ದಿರ್ತಾರ, ಒಂದು ಹೆಣ್ಣರ ಒಂದು ಗಂಡ್ರೆ ಅಲ್ಲಿ ಏನಾರ ಆಗಿರ್ತದೆ. ಏನೋ ಯವ್ವ ಪರಮಾತ್ಮ ಕೊಟ್ಟಿದ್ಯಪ್ಪ, ಕಸ್ಕೋ ಟೈಮಿಗೆ ಕಸ್ಕೋ, ಒಯ್ಯೋ ಟೈಮಿಗೆ ಒಯ್ಯಪ್ಪ, ಎಲ್ಲ ಟೈಮಿಗೆ ಇದು ಮಾಡ್ಬಿಡತ್ತೀವಿ. ಅವಾರ ಯಾಕೆ ನಮ್ಮ ಮಾತು ಕೇಳಂತಂಗಿ ದೇವ್ರ ಮನುಷ್ಯನೇ ಕೇಳಂಗಿಲ್ಲ.
ಯವ್ವ
ನಮ್ಮ ಅತ್ತಿ ಒಯ್ರಿ ಮೊದಲ, ದೇವ್ರ ಪುಣ್ಯಾತ್ಮ, ನಮ್ಮ ಅತ್ತಿ ಒಯ್ ಮೊದಲು.
ನೋಡ್ಯವ, ನಮ್ಮವ್ವ ನಮ್ಮವ್ವ ಏನ್ ನಮ್ಮವ್ವ ಏನ್ ನಮ್ಮವ್ವ ಏನ್ ಮಾಡ್ಯಾಳ, ನಮ್ಮವ್ವ ಏನ್ ಮಾಡ್ಯಾಳ?
ಹ್ಞೂ, ಏಟು ಕಿರಿಕಿರಿ.
ಹಾ, ನಿಂದ ಕಿರಿಕಿರಿ ಆಗ್ಯದ.
ಹಾಂ,
ನಮ್ಮ ಅವ್ವನಂತ ಅವ್ವ ಸಿಗುದಿಲ್ಲ ನಿನಗ.
ಚಟ ಮಾಡ್ಲಾರ್ದ್ರ ಜಲ್ದಿ ಹೋಗೋದು.
ಯಪ್ಪ ಅದು ಇರಲ್ದಾಕ ಬಿಡು.
ಹಾಂ,
ನೀ ನಮ್ಗೆ ಏನಾರ ಅನ್ನು ಹೆಣ್ಣೆ ಕೊಟ್ಟು ಬೆನ್ ಕೊಡ್ಬೇಕಾಗ್ತದೆ. ಇಂತಮ್ಮ ಅಬ್ರಿಗೆ ಎಳೆನ ಸಿಕ್ಕ ಕೂತಿದಿ, ಏನು ಮಾಡ್ಲಕ್ ಆಗಲ್ಲ. ಇರ್ಲಿ, ಏನು ನಿನ್ನ ಕಾಟಿಗೆಗೆ ಮಗಳಿಗೆ ತವ್ರ ಮನೆ ಇಟ್ಕೊಂಡ್ ಕೂತಾರ, ಈ ಕಡೆ ಜಂದ್ ಹರ್ಲಿ. ಅಯ್ಯ ಯೋಚನೆ ಆತ ಅವ್ರ ಮನ್ಯಾಗ ಬಂದು ಕೂತದ ಪೋರಿ ಒಟ್ಟ ಹೋಗಿ ನೋಡಿ ಕಳಿಸ್ಬಾರ್ದ ತಾಯಿ. ಆ ಥರ ತಾಯಿ ಮ್ಯಾಗೆ ಬರ್ತದೆ ಈಗ ಜಾಸ್ತಿ.
ಈಗ ನಿಮ್ದು ಹಾಳು ಪುರಾಣ ಬಿಡ್ರಿ, ನಂಗೆ ತಲೆ ಹೊಡ್ಯಾಕತ್ತೈತಿ, ನಮ್ಮ ಹಿಸಿ ಎಳ್ದೈತಿ ಬಿಡ್ರಿ ನಮಗೆ.
ಹೇಳ್ಬೇಡ ಅಂತವೆಲ್ಲ,
ಒಟ್ಟು ಬುದ್ಧಿ ಹೇಳ್ಬಾರ್ದು.
ಹಾಂ, ಕೈ ಬಿಡ್ರಿ ನಂಗೆ ಮೊದಲು ಹೊಕ್ಕೇನಿ ನಾನು.
ಅಂತವೆಲ್ಲ ಹೇಳ್ಬೇಡ ನೀ.
ಎಲ್ಲ ಚಂದ ಇರ್ತೀನಿ, ನಂಗೆ ಗೊತ್ತೈತಿ ನನಗೆ.
ನೀ ಒಂದು ಕೆಲಸ ಮಾಡು, ಹಬ್ಬದ ಏನು ಇವತ್ತ ಇವತ್ತೊಂದಿನ ನಾಳೆಗೆ ಒಂದಿನ ಇರ್ಲಿ, ನಾನು 6 ದಿನ ತಂದು ಹಚ್ತೀನಿ.
ಹಾಂ ಹೇಳ್ರಿ. ಹ್ಞೂ ರೀ, ಹ್ಞೂ ರೀ, ನನಗೆ ಬೇಕು ನೋಡ್ರಿ, ಅದು ಕೊಟ್ರೆ ಇರೋಣ ಇಲ್ಲಿ.
ಇಲ್ಲಿ ಇರ್ಬೇಡ ನೀ, ಹೋಗಿ ನಿಮ್ಮ ಊರಿಗೆ.
ಹಾಂ, ಏ ನೀವು ಕಳ್ಸಂಗಿಲ್ಲ, ಮತ್ತೆ ಮತ್ತೆ ನಾಳೆ ಬಾ ಕಿರಿಕಿರಿ ಮಾಡೋಣ
ನಾ ತಂದು ಬಿಡ್ತೀನಿ, ನಾ ತಂದು ಬಿಡ್ತೀನಿ ಹೋಗು, ನಾ ತಂದು ಬಿಡ್ತೀನಿ ಹೋಗು, ತಲೆ ಕೆಡಿಸ್ಕೋಬೇಡ.
ನೋಡ್ರಿ ಅತ್ತಿ, ನಿಮ್ಮ ಭರೋಸೆ ಮ್ಯಾಗ ಹೊಂಟಿನ.
ಹ್ಞೂ
ಹ್ಞೂ, ಯಾರು ದಿನ ಇಲ್ರಿ,
ಶಾಣೆ ಅಲ್ಲ, 2 ದಿನ ಬಿಟ್ಟು ಬರ್ತೀನಿ ಹೋಗು.
ಹ್ಞೂ ಅಯ್ಯ
ಮತ್ತು ಆಕಿನ ಲೇಟ್ ಹೋದ್ರ ನಂದು ಹೊಟ್ಟೆ ಉಪವಾಸ ಬೀಳ್ತೈತೆ ಅಲ್ಲಿ.
ಇವತ್ತು ಒಂದಿನ ಹಬ್ಬಪ್ಪ, ನಾಳೆ ಕರಿದಿನ ಅಂದ್ರೆ ಯಾರು ಕಳ್ಸ ಇಲ್ಲಿ ಬೇಡ ಯಪ್ಪ, ಇಲ್ಲಿ ಬೇಡ, ನಮ್ಮ ಕಿರಿಕಿರಿ ಸಾಕಾಗ್ಯದ.
ಹಾಂ, ನಾ ಇಲ್ಲೇ ಇರ್ತೀನಲ್ರಿ, ಇಲ್ಲೇ ಇದ್ದು ಹಬ್ಬ ಮುಗಿಸ್ಕೊಂಡು ಹೋಕಿನ.
ನಮ್ಮ ಮನ್ಯಾಗ ಇವ್ರ ಅಪ್ಪನ್ ಸಾಕಾಗ್ಯದ. ಅಮ್ಮ
ಅಲ್ಲಿ ನನಗೂ ನಮ್ಮ ಮನೆ ಮಾಡಿ ಹಾಕಲ್ರಿ,
ಯಾಕೆ ಮಾಡಕ್ಕಲ್ಲ ಯಪ್ಪ, ಮನಾರ ಹೋಗಿದ್ದಾಕೆ ಗೋಳಿ ಆಗ್ಯಾಳ ನಿಂದ ಅವ್ವ, ಹೋಗು
ಹಾಕಲ್. ಏನು ಮಾಡ್ತೀರಿ ಕೇಳಿ, ನಂದು ಹಣೆ ಬರೋ ಕೆಟ್ಟತ್ರಿ, ಏನು ಮಾಡ್ತೀರಿ?
ಎಲ್ಲ ಹಾಕ್ತಾಳತ್ತ, ನೀ ಕಿರಿಕಿರಿ ಹಸ್ಕೊಂಡು ನಿಂದ್ರ ಬೇಡ.
ಏನು ಅನ್ಲಿ ಹೊಡಿಲಿ ಬಡಿಲಿ ಇದ ಮಾಡಿ ಹಾಕತ್ತೀನ,
ನೋಡ್ದಿ
ಅದಕ್ಕೆ ನಾ ಬಿಟ್ಟು ಬರಲ್ಲ ಅಂತೀನಿ ರೀ.
ಹೆಂಡತಿ ಮ್ಯಾಗ ಇಟ್ಟು ಜೀವ ಇದ್ದಿ, ಯಾಕೆ ಹಗ್ಗಾತಿ ದಾರು ಮಂದಿ ಬೈತಾರ, ಏನ್ ಕುಡ್ಕ ಏನ್ ಕುಡ್ಕ ಅನ್ಸ್ಕೋಬಾರ್ದು, ಅಟ್ಟು ಛೀ ಆಗಬಾರ್ದು ಜಲಮ.
ಎಲ್ಲ ಅದೇನ್ರಿ, ಏನು ಮಾಡ್ಲಿ?
ಸ್ವಲ್ಪ ತಿಳುವಳಿಕೆಲಿಂತ್ರ ಹೋಗ್ಬೇಕು. ಕುಡ್ಲಾರ್ದವ್ರು ಯಾರು ಅದಾರ? ಎಲ್ಲರೂ ಕುಡಿಯೋರು ಅದಾರ ಜಗದಾಗ. ಅದಕ್ಕೂ ಒಂದು ಲಿಮಿಟ್ ಇರ್ಬೇಕು. ಹಗಲು ರಾತ್ರಿ ಅದ್ರಾಗೆ ಮುಣಗೋದಲ್ಲ,
ಬಿಡ್ರಿ ಈಗ ಸಾಕು. ನಾನು ಜಾಸ್ತಿ ಬುದ್ಧಿ ಮಾತು ಹೇಳಬಾರ್ದ್ರಿ, ಹೇಳಿದ್ರೆ ತಲೆ ಹಾಪಾಗತ್ತೆ ನೋಡಿ ನಂದು.
ಮತ್ತ್ ಹಾಪ ಆಗತ್ತ ತಲಿ.
ತಲೆ ಹಾಪಾಗತ್ತ.
ಏನ್ ತಲಿ ಹಾಪ ಆತದ ಯಪ್ಪ ನಿಂದು?
ಬಟ್ ಮಾಡು, ಬಟ್ ಮುರ್ದೇನು.
ಏ ಎಲ್ಲ ಮುರಿದು ಮೂಲ್ಯಾಕ ಬಂದಿಸ್ಬಿಟ್ರಿ, ಮತ್ತೇನೈತಿ ಇನ್ನ?
ಮುರಿ ಯವ್ವ. ಹೇಗೆ ಯಾಕಿರಲ್ದಾಗ ಬಿಡು. ಮತ್ತೆ ಏನ್ ಮಾಡ್ತಾ ಇದೀರಿ ಇವತ್ತ?
ಯವ್ವ ಇದು ಕ್ಯಾಟ್ ಹಣ್ಣು ಮುರಿಯದ ಯವ್ವ ಇದು.
ಮತ್ತೆ ನಮ್ಮ ಮನೆ ಹಬ್ಬ ಮಾಡ್ರಿ ಯಾರು?
ಈಗ ನಿನ್ನ ಮನ್ಯಾಗ ಹಬ್ಬ ನಿಮ್ಮ ಅವ್ವ ಅಪ್ಪಾರ ಮಾಡ್ಕೊಲ್ರಕ್ಕ. ಈಗ ಹಂಗೂ ಬಂದಿರಿ ಹಿಂಗೂ ಬಂದಿರಿ, ನಿಮ್ಮ ಅವನು ಮನ್ಯಾಗಿಲ್ಲ.
ಹಾಂ ಹಾಂ
ಅವನು ಏನು ಬರ್ತಾನೋ, ನಾಳೆಗೆ ಬರ್ತಾನೋ, ನಾಳೆ ಬರ್ತಾನೋ, ಹಬ್ಬ ಆಗೋಣ ಬರ್ತಾನೋ ಗೊತ್ತಿಲ್ಲ. ಈಗ ಇಬ್ರು ಗಂಡ ಹೆಂಡತಿ ಬಂದಿರಿ. ಇವತ್ತಿಗೆ ಕೈ ಮುಗಿತೀರಪ್ಪ, ನಿನಗೆ ಹೆಣ್ಣು ಕೊಟ್ಟು ತಪ್ಪಿಗೆ ಚಂದಿರು. ಈಗ ಹಬ್ಬ ಆಗತ್ತ ನೀರು, ಹಬ್ಬದ ಮರ್ದಿನ ಹೆಂಡತಿ ಕರ್ಕೊಂಡು
ಹಾಂ, ಇದು ಬೇಕ ನಾನು. ಯಾಕನ ಇದ್ರೆ ನಿಮ್ಗೆ ಏನು ತ್ರಾಸ ಆಗತ್ತ?
ನಾ ತಿಳಿಯಾಕೆ ಅದಿರ ತಿಳ್ತೀನಿ. ನನ್ನ ಜಾಗಕ್ಕೆ ಮಾತಾಡಿದಾರ ಹುಚ್ಚ ಅತ್ತೆ ಆಗಿದ್ರ ನಡಿ, ನನ್ನ ಮಗಳು ಬೇಕು, ನೀ ಬೇಡ ಹತ್ತಿದಳು.
ಹಾಂ, ಪುಣ್ಯ ಬರ್ರಿ, ಚಲೋ ಮಾತು ಹೇಳಿದ್ರಿ. ಇದ್ದು ಹೋಗಂದ್ರಲ್ಲ ಭಾಳ ಖುಷಿ ಆತ್ರಿ.
ಹ್ಞೂ ಬಿಡಪ್ಪ, ನಮ್ಮ ಕಾಲು ಬೀಳ್ಬಾರ್ದ ಅಂದ್ರೆ ನಮ್ಮ ಪಾಪದ ಹಾಕ್ಬೇಡ ಸರಿ.
ಈಗ ತರ್ರಿ, ಎಲ್ಲೋ ನಿಮ್ಮ ಕಾಲು
I ಕಾಲು ಇಲ್ಲೇ ನನ್ನ ಬಲ್ಲಿ ನಡಿ.
ಕೊಡ್ರಿ, ಜೆರಾಕ್ಸ್ ಮಾಡಿ ಕೊಡ್ರಿ ದಿನ ಪೂರ್ತಿ.
ಆಕೆ ಯಾಕೆ ಕಡೋದು ಆತಾಗೆ? ಏ ಅಪ್ಪ, ಈಗ ಬಿಡು ನಮ್ ಕೂಡ. ಈಗ ಆ ಕಡೆ ಜರ ಕಣ್ಣಿಗೆ ನೀರು ಬಿಟ್ಟು ಬಂದಿದ್ದಾರೆ ಹೋಗ.
ಹ್ಞೂ ರೀ, ಒಂದು ಸ್ವಲ್ಪ ಏನ್ರ ಕೊಟ್ರೆ ಮಾಡ್ತೀನಿ.
ಏ ಅಪ್ಪ, ಈ ಚಾರ್ಜಿಗೆ ತರ್ತಾರ ಹೋಗು ಯಾರೇ.
ಸಂಜಿಕ್ ತರ್ತಾಳಣ್ಣ, ಸಂಜಿಕ್ ಯಾರ ಕೈಲ್ರ ನಮ್ಮ ಅವ್ವ ತರಿಸ್ತಾಳ ನೀರು.
ಸುಮ್ಮ ಒಂದು ಕೆಲಸ ಮಾಡ್ರಿ ಅತ್ತಿ, ನಿಮಗೂ ಗಂಡಸು ಮಕ್ಕಳಿಲ್ಲ, ನನಗೆ ಇಟ್ಕೊಂಡ್ಬಿಡ್ರಿ ಇಲ್ಲಿ ಹೇಳತ್ತನಕ.
ಹ್ಞೂ ಹ್ಞೂ ಆಯ್ತು, ನಂದು ಎಲ್ಲ ನಿಂಬಿ ಪಡ ಹೊಲ ಎಲ್ಲ ದಾಂಡಿಗೆ ಹಚ್ತೀನಿ.
ಏ ಅದು ಏನು ಅಂಥದ್ದು ಮಾಡಂಗಿಲ್ಲ ರೀ, ಮ್ಯಾಗ ಹಾನಿ ಮಾಡಿ ಹೇಳ್ತೀನಿ, ಅಂಥದ್ದು ಏನು ಮಾರಲ್ಲ.
ದಿನ ಅಣಿ ಮಾಡ್ತಾನೆ ಅವ, ದಿನ ಅಣಿ ಮಾಡ್ತಾನ.
ಏಟು ಬಂಗಾರ ತಂಗಿ, ಒಂದಿಟ್ಟು ಬಂಗಾರ ಇಲ್ಲ ನೋಡು ಮನೆ.
ಐತ್ರ ಮನ್ಯಾಗ ತೆಗೆದಿಟ್ಟಿಳ ತೆಗೆದಿಟ್ಟಿಳ.
ಯವ್ವ ಹೂವ ಮಾರ್ಯಾನವ, ಜೋಗ್ಯಾರ ಹಾಕೊಂಡಿನಿ ಕೊಳ್ಳಂತ ತಾಳಿ ಒಯ್ದು ಮಾರ್ಯಾನ, ಏನ್ ಮಾಡ್ಲಿ ಈಕಿನ್ ಕೂತಿ ನೋಡು.
ಈಗ ನಿಮ್ಮ ಅವನ ಮ್ಯಾಗ ದಿನ ಹಾನಿ ಮಾಡ್ತೀನಿ, ಮತ್ತೆ ಎದಕ್ಕೆ ಸಾಯವಳಕಿ?
ನಾವೆಲ್ಲ ಭಾಳ ಚಂದ ಅತ್ತಿ ಹೋಗ್ತಾನಲ್ಲ ಅಂದ್ರು ಹೆಣ್ಣು ಕೊಟ್ಟ ತಂಗಿ, ಅವ್ರ ಆಸ್ತಿಗೆ ಆಸೆ ಬಿದ್ದಿಲ್ಲ.
ನಾನು ಹತ್ತಿದೆ ಯವ್ವ ದೇವ್ರಿಗೆ, ಚಪ್ರದಂತ ಮನಿ ಇದ್ರು ಚಂದ್ರಮ್ಮನಂತ ಗಂಡ ಕೂಡ ಯಪ್ಪ ದೇವ್ರ ಹತ್ತಿದೆ, ಚಂದ್ರಮ್ಮನಂತ ಗಂಡ ಕೊಟ್ಟದ, ಇದ್ರ ಗುಣ ನೋಡಿ ಒಳಗೆ ಎಂತವದ.
ಮೊದಲ ಹಂಗೆ ಇರ್ತೈತ್ರಿ ಅದು. ಹಾಂ, ಹಂಗೆ ಇರೋದು. ಇದು ನೋಡಿ ಬಾರಿಕೆ ನೋಡಕ್ಕೆ ಚಂದ ಐತಿ, ಮ್ಯಾಗ ಒಳಗೆ ಹುಳಕ್ಕೆ ಇರ್ತದ, ಹಂಗೆ ಇರೋದು. ವಿಚಾರ ಮಾಡಬೇಕು.
ಏಟು ಶಾಸ್ತ್ರ ಹೇಳ್ತಾರ ನೋಡಿ.
ಯಾರ ಮನ್ಯಾಗ ಇಲ್ರಿ, ಎಲ್ಲಾರ ಮನ್ಯಾಗ ಐತಿ ಅದು.
ಯಾಕಿರ್ಲಕ್ಕಪ್ಪ ಬಿಡು ಸಾಕು, ನನ್ ಕೂಡ ತಲೆ ಆತತ ನಮಗ.
ಹ್ಞೂ ರೀ.
ಹೊಲ್ದಾಗ ಕೆಲಸ ಹಂಗೆ ಕೂತು ನಿನ್ ಕಿರಿಕಿರಿಗಾಗಿ ಹೋಗ್.
ಹಾಂ, ಏನು ಮಾಡ್ಬೇಕು ಹೇಳ್ರಿ?
ಆ ಕಣ್ಣಿಗೆ ನೀರು ಬಿಟ್ಟು ಬಂದಿದ್ದಾರೆ ಹೊಳಸ್ ಹೋಗ.
ಕಿತ್ತು ತೆಗಿಬೇಕ್ರಿ ಎಲ್ಲವು?
ಈ
ಹಾಂ ಹೇಳ್ರಿ, ಹಿಂಗೆ ಹೇಳ್ರಿ.
ಕಿತ್ತು ಒಗ್ಯದ ಅಲ್ಲ,
ನೀರು ಬಿಟ್ಟಿವಿ
ಹ್ಞೂ ಹ್ಞೂ ರೀ.
ನೀರು ಉಣ್ಸ್ ಹೋಗ್ ಮತ್ತೆ ಬಕ್ ಬರ್ಲೆ ಬಿದ್ದಿ ಕೆಸರಾಗ.
ಏ ಇಲ್ಲ ಇಲ್ಲ, ನಾ ಕಂಡೀಷನ್ ಸ್ಟಡಿ ಬರೋಬ್ಬರಿ ಮಾಡ್ತೀನಿ ಅಂದ್ರೆ ಮಾಡ್ತೀನಿ ಕೆಲಸ.
ಏ ಯವ್ವ ನಾವ್ ಅಲ್ಯವ್ವ,
ನನ್ನ ಕೈಲಿ ಆಗಲ್ರಿ ಅಂದ್ರೆ ನಾ ಆಗಲ್ಲ, ಆಗತ್ತಂದ್ರೆ ಆಗತ್ತಂತ ಹೇಳ್ತೀನಿ.
ಈ ಕಡೆ ಯಾಕೆ ಬರ್ತಿ?
ಇಲ್ಲಿ ದಾಟಿ ಹೋಗ್ತೀನಿ.
ನೋಡ, ಅತ್ತಿ ಮ್ಯಾಗ ಕಾಲ್ ಕೊಡೋದು ನೋಡ, ಚಪ್ಪಲ್ ಗಾಲ.
ಸರಿ ಹ್ಯಾಂಗ ಹೋಗು,
ಹೋಲಿ
ಅತ್ತೆ ಅನ್ನೋದು ಖಬರ್ ಇಲ್ಲ ನೋಡವ ಈಗಿನ ಕೆಲವೊಂದು.
ಈಗ ಇವತ್ತು ಸಂಜೆಗ ನಿಮ್ಮ ಕೈಲಿ ಹೋಳಿಗೆ ಮಾಡ್ರಿ, ಭಾರಿ ಚಂದ ಮಾಡ್ತೀರಿ ಹೋಳಿಗೆ ನೀವು.
ಈ ಕೆಲವೊಂದು ಹಳೆದರಿಗೆ ಅತ್ತೆ ಅನ್ನೋದನ್ನು ಕಿಮ್ಮತ್ತಿಲ್ಲ.
ಕಿಮ್ಮತ್ ಇಲ್ಲವ.
ಹ್ಯಾಂಡ್ರಿಗೆ ಮಾತಾಡ್ತಾ ಮಾತಾಡ್ತಾ ಅತ್ತೆ.
ಏನು ಚಲೋ ಮಗಳು ಕೊಟ್ರೆ ನೀವು ಕಿಮ್ಮತ್ ಕೊಡ್ತೈತಿ, ಎಂಥ ಮಗಳು ಕೊಟ್ರೆ ಒಯ್ದು
ಸಂಕ್ರಾಂತಿ ಹಬ್ಬದ ಹೋಗ ಅವನೇನ ಏನ್ ಬಾಯಿಗೆ ಹತ್ತಲಕತ್ತಿದಿ, ಹೋಗು ಚೊಲೋ ಅಲ್ಲ ಹೋಗ.
ನೋಡಕ್ಕೆಲ್ಲ ಮಕಾಟ ಚಂದ, ಒಳಗೆ ಏನು ಉಪಯೋಗ ಇಲ್ಲ ಮಗಳು. ಸುಮ್ ನಾ ತಕಸ್ ಹೊಂಟ್ರಿ ಯಾರಾದ್ರೂ ಇಟ್ಟತ್ತಿಗೆ ಬ್ಯಾರದ ಯಾವನಾಗಿದ್ರೆ ಊರ್ಲ್ ಹಾಕೊಂಡ್ ಸಾಯ್ತಿದ್ದೀವಿ ನಿಮ್ಮ ಒಟ್ಟರು ಹೆಸರು ಮ್ಯಾಗ.
ಅಯ್ಯವ್ವ, ನಿನ್ನ ಸಾತ್ರ ಏನ್ ಕಮ್ಮಿ ಆಗಲ್ಲ, ಹೋಗಿ ಮರ್ತದ ಮಗ ಹೋಗಿ ವಾಜ್ಯಾಗಿ
ಹಾಂ
ಯಾವಾಕಿನ ಹೇಳತ್ತೇಳತ್ತ ಭಾಳ ಮಂದಿ ಸತ್ತಾರ ಅಂತೇಳಿ ಹೇಳತ್ತ ಯಾವಾಕಿನ ಪಿಸರಿ ಆಕಿ ನಾನು ಮುಂದೆ ಹೇಳೋದಿತ್ತ ಆಕಿನ ಸೀರೆ ಹರಿದು ಹಂದ್ರಕ್ ಹಾಕ್ತಿದ್ದೆ.
ಹಾಂ ಹಾಂ
ಹಾ
ಸುಮ್ಕೊಂಡ್ರ ನೀನ ಸುಮ್ಕೊಂಡ್ರು ಏನು ಮಾತಾಡ್ತಿ? ದೇವ್ರು ನಿನಗೆ ಬಾಯ್ ಕೊಟ್ಟ ನಾನು.
ಹೋಗಪ್ಪ, ಏನ್ ಬಾಯಿಗೆ ಹತ್ತಿದ್ ಹೋಗ ಕಡೆ, ಯಾಕೆ ಜೋಲಿ ಹೊಡ್ಲಿಕತ್ತಿದಿ?
ಏಯ್ ನೀವು ಯಾಕೆ ಜೂಲಿ ಹೊಡ್ಯಾಕತ್ತೀರಿ? ಸುಮ್ ಕುಂದ್ರಿ ನೀವು, ನಿಂತ ನಿಂತಲ್ಲೇ ಕುಂತ ಕುಂತಲ್ಲೇ ಅಡಿಗಾಡ್ತೀರಲ್ಲ ನೀವು.
ಐ ಇನ್ನ ಅವನಿಗೆ ಏನೂ ಇಲ್ಲ, ಇನ್ನ ತಳಸ್ಬೇಕು ಅವನಿಗೆ ಒಂದ್ ಜರ.
ನಿನಗೆ ಹಾಕಿ ಹೇರಮ್ಮ ನೀನು.
ಪಗಾರ ಮಾಡಿದ್ರೆ ಹೋತನವ ಇಲ್ಲಿದು.
ಏ ಇಲ್ರಿ, ಹೊಕ್ಕೇನ್ ಹೊಕ್ಕೇನಿ.
ಹೋಗು.
ಹೊಕ್ಕೇನ್ರಿ.
ಹಿಂದಿನ
ಏ ಚಿಂತೆ ಮಾಡಬೇಡ್ರಿ, ನಾ ಎಲ್ಲ ಮಾಡ್ತೀನಿ. ಏ ಚಿಂತೆ ಮಾಡಬೇಡ್ರಿ, ಹೊಕ್ಕೇನ.
ನೋಡು, ಸುತ್ತ ಹಾಕೋದು ನೋಡು.
ಯಾಕ ಹಿಂಗ್ಯಾಕ ಮಾಮ?
ಯವ್ವ ತಂಗಿ.
ಈಗ ನಿಮ್ಮವ್ವ ದೇವ್ರ ಇದ್ದಂಗ, ಅದಕ್ಕೆ ದೇವ್ರ ಗುಡಿ ಸುತ್ತ ಹಾಕಕತ್ತೀನಿ.
ಯಾವ ಮಗ ಹುಡುಗಿದಾನ.
ಹೋಲ್ರಿ.
ಬಿಡು ಯವ್ವ, ಏನು?
ಹೋಲ್ರಿ ಅತ್ತಿ.
ನೋಡೋರು ಮಾನಕ ಅಂದ್ರ ಮಾನಗ ನನಗೆ ಅಂದದೈತಿ.
ಹೋಲ್ರಿ ಅತ್ತಿ.
ಹೋಗ ಯಪ್ಪ ಹೋಗು, ಕಡ್ಲಿಗೆ ನೀರು ಬಿಟ್ಟದು.
ಹೋಲ್ರಿ.
ಹ್ಞೂ, ಹೋಗ್ ಹೋಗ್ ಶಾಣೆ, ಹೋಗ್ ಹೋಗ್.
ಹೋಲ್ರಿ. ಅಲ್ಲ, ಹಿಂಗ ಹಿಂಗ ಚಂದ ರಂಬೋಸ್ಬೇಕು ಅಂದ್ರ ಕೇಳ್ತೀನ.
ಹ್ಞೂ, ಹೋಗ್ ಹೋಗ್ ಯವ್ವ, ರಂಬಸ್ ಯವ್ವ. ಹ್ಞೂ, ಹೋಗ್.
ಸೊಕ್ಕಿಲೆ ಮಾತಾಡ್ತಾಳ.
ಇಲ್ಲ ಇಲ್ಲ ಇಲ್ಲ, ಶಾಣೆ ಶಾಣೆದ್ ಹೋಗ್.
ಏ ನಿಂದೇನು ಏನು ಸೊಕ್ಕಿಲೆ ಒಂಟಕಸಿಲೆ ಮಾತಾಡ್ತಾಳ. ಗಂಡ ಒಂದಿನ ರೀ ಅಂದಳ ಕೇಳಕಿಗೆ ನಿಮ್ಮ ಅತ್ತಿ ನಿಮ್ಮ ಮಗಳಿಗೆ.
ನಡಿ ನಡಿ, ಏನ ನಿಂದು ಸರದನು ಭಾಳ ಆಯ್ತು, ನಡಿ.
ನಿಂದ ಬಿರ್ಸಿ ಭಾಳ ಆಗಿದೆ.
ಇಲ್ರಿ ಅತ್ತಿ, ಹೊಕ್ಕೇನ್ರಿ ಅತ್ತಿ, ಹೊಕ್ಕೇನ್ರಿ ಹೊಕ್ಕೇನ್ರಿ ಹೊಕ್ಕೇನ್ರಿ.
ಯವ್ವ, ಬಾಟ್ಲಿನೇ ಸಿಗಲ್ಗ್ಯದ. ಇವ ಆಕ ಬಂದಳಲ್ಲ.
ಅಯ್ಯೋ. ಹ್ಞೂ.
ಮಾಮ ಇಲ್ಲೋದ?
ಹೋದವ ಕಲ್ ಕಡ್ಡಿಗೆ ನೀರು ಬಿಡ್ಲಿಕ್ಕೆ ಕಳ್ಸೀನಿ. ನೀ ನೋಡವ ಸಾತ್ ಮಾಡಕ್ ನೀರು ಹಾಕಕ ಬಾಯಾಗ.
ನನ್ನ ಬಾಟ್ಲಿನೇ ಸಿಗ್ಲಿಲ್ಲವ.
ಸರ್ಕಾರ ಬಾ, ನೀರ್ ಹಾಕಾಗತ್ತಿ ತೊಗೊಂಬರದಾಯ್ತು.
ಮತ್ ಬಾಟ್ಲಿ ಸಿಗ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ಬೇಕು?
ತಂದ್ರ ಬಾ, ಕಿನ್ನೆ ಇಟ್ಟಿನ ಬಾಟ್ಲಿ, ನೀ ಅಲ್ಲಿಗೆ ಓಡೋಗಿದ್ದೀನಿ. ನಾ ಎಲ್ಲಿ ಹೋದ್ರು ಎಲ್ಲಿ ಹೋದ್ರು ನಾ ಬಡ್ದಾಡಕತ್ತೀನಿ. ನೋಡಕ್ಕೆ ಅಕ್ಕಗೆ ಹೊಳಾಡ್ತು ಹೊಳಾಡ್ತು ಹೊಡೆದು ಹ್ಯಾಂಗ ಮಾಡ್ಯಾನ ಅದರ ಅವತಾರ.
ಯವ್ವ, ಎಲ್ಲಿ ಬಡಿತೇನೆ ಅಕ್ಕ ನಿಂಗ?
ಯವ್ವ, ಎಲ್ಲಿ ಬಡಿಲಕ್ಕೇನದೇವ, ಎಲ್ಲ ತಲೆ ಬಡಿತದ. ಅದಕ್ಕೆ ಹೇಳದೇವ, ನನಗೊಂದು ಇಂಥ ಕುಡುಕ ಗಂಡ ಕೊಟ್ಟಿ, ಇಬ್ರು ತಂಗಿದರಿಗೆ ಚಲೋ ಗಂಡನ್ ನೋಡಿ ಕೊಡು.
ಚಲೋ ಗಂಡನ ನೋಡ್ಬೇಕು ಯವ್ವ, ಏನು ಹೊಟ್ಟೆ ಕೂಡ ನೋಡ್ಬಾರ್ದು ಹತ್ತಂಗಿ. ಯಾವ ಟೈಮ್ದಾಗ ಏನು ಹ್ಯಾಂಗು ಚಲೋ ಇರ್ತದೆ, ಕೆಟ್ಟ ಆಲಕತ್ತಾವ, ಕೆಟ್ಟ ಇರ್ತದೆ ಚಲೋ ಆಲಕತ್ತಾವ. ಅವ್ರ ಹಣೆ ಬರ್ದಾಗ ಅಂತ ಹಣೆ ಯಾರಿಗೆ ಗೊತ್ತು.
ಅಯ್ಯ, ಕುಡಿಯಲ್ಲ. ಬರ ಹೊತ್ತಿನಾಗ ಹೆಣ್ಣು ನೋಡ್ಲ ಬರ ಪಾರ ಒಂದು ಅಡ್ಡಿಕಿ ಹೋಳ ಹಾಕೊಳ್ಳಲ್ಲ, ಪಾರಗ್ ಚಟ ಇಲ್ಲ ಆ ಥರ.
ಹ್ಞೂ.
ಕುಡ್ದಗಳನ್ನ ತಂಬಾಕ್ ತಿತ್ತಾನ, ಸ್ಟಾರ್ ತಿತ್ತಾನ, ದಾರು ಕುಡಿತಾನ, 108 ಚಟ ಮಾಡ್ತಾರೆ ವಾಯ್ಯ.
ಸಾಕಾಗತ್ತಂಗಿ ನಡಿ, ಸಂಕ್ರಾಂತಿ ಹಬ್ಬ ಯವ್ವ. ಈಗ ಅದ್ರ ಕೂಡ ಬಾಯಿ ಹತ್ರಕ್ಕೆ ಹೋಗ್ಬೇಡ, ಅದು ಹಾಗೆ ಮಾಡ್ತದೆ ಹುಡುಗಟ್ಟಿಗೆ. ಇದ್ರಾಗೆ ಬಂದು ಒಳ್ಳೆ ಲಗ್ನಾಗ 5 ವರ್ಷ 6 ವರ್ಷ ಆಲಕತ್ತು ಇದ್ರಾಗೆ ಬಂದಿತ್ತಂಗಿ. ಎಲ್ಲಿ ಊರ ಕೊಟ್ಟಿಗೆ ಅಲ್ಲಿ ಉರ್ಬೇಕು, ಇಲ್ಲಿ ಕೂತಾರೆ ಏನು ಮಾಡ್ತಿ? 2 ದಿನ ಅವನು ರಂಬಿಸಿ ಇಲ್ಲೇ ಇಟ್ಕೊಳ್ಳಾನು.
ಹ್ಞೂ.
ಏನು ಹಬ್ಬದ ಮರ್ದಿನ ಹೋಗತ್ತ. ಅದು ನಿಮ್ಮ ಅಪ್ಪ ಏನು ಬರ್ತದೆ ಏನು ಮಾಡ್ತದ, ಫೋನ್ ಇಲ್ಲ ಏನಿಲ್ಲ. ಅದ್ರ ಬಲ್ಲಿ ಫೋನ್ ಹಚ್ಬೇಕಂದ್ರೆ ಎಲ್ಲ ಬಿಟ್ಟು ಕೊಟ್ಟು ಓಡೋಗ್ಯಾನ ಅವನು. ಜಗಳ ಮಾಡ್ಕೊಂಡು ಸಂಕ್ರಾಂತಿ ಹಬ್ಬದಾಗ ಜಗಳ ಮಾಡ್ಯಾನ ನೋಡು ಅವನು ನಿಮ್ಮ ಅಪ್ಪನು.
ಆಯ್ತಾ, ಬರ್ತಾನ. ಏನ್ ಮಾಡೋದೇವ?
ಆ ಬಿಡು, ಆ ಯಾಗನು ಹೋತಾನ ಬರ್ತಾನ, ಹೊಲ ಮನಿನದ ಬರ್ಬೇಕಾಗ್ತದ. ಇದು ನಿನ್ನ ಗಂಡ ನೋಡು ಖಬರ್ಗಡಿ.
ಯವ್ವ, ಅದನ್ನು ಚಲೋ ಅದ ಯವ್ವ, ಕುಡಿತಂದ್ರ ಹಾ ಮಾಡ್ತದ.
ಏನು ಮಾಡ್ತದ ನಡ್ರಿ, ಹೋಗ ನಡ್ರಿ ಮನೆ ಕಡೆ ನಡ್ರಿ, ಇನ್ನು ಸಾಕು.
ನಡಿ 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 ನಡಿ
ಏನೇ ತಾಯಿ ಕೋಡಿ ಸಾಕಾಗದ ನೋಡು ಜನ್ಮ. ಮನ್ಯಾಗನು ಗಂಡರ ಅಂಥದ್ದು ಅಂದ್ರೆ ಹಳೆಯರ ಚಂದದ, ಹಳೆಯನ ಬಲ್ಯಾರ ಬಂದು 4 ಜನ ಸುಖ ಹಳೆ ಅಂಥದ್ದೇ.
ನಡಿ.
ಇದು ನಡ್ರಿ ನೋಡಿ. ನಮಸ್ಕಾರ ಎಲ್ಲ ನನ್ನ ಮುದ್ದಿನ ಅಣ್ಣ ತಮ್ಮದರಿಗೆ, ಅಕ್ಕ ತಂಗಿಯರಿಗೆ. ಸಂಕ್ರಾಂತಿ ಹಬ್ಬ ನಾನು ತಮ್ಮದರೆ, ಯಾಕಂದ್ರೆ ಒಂದು ವರ್ಷ ಚಲೋ ಬಂದಿರ್ತದೆ, ಒಂದು ವರ್ಷ ಕೆಟ್ಟದಾಗಿ ಬಂದಿರ್ತದೆ. ದಯವಿಟ್ಟು ನಿಮಗೆಲ್ಲ ಅಣ್ಣ ತಮ್ಮದರಿಗೆ ಹೇಳೋದು ಒಂದೇ, ಯಾವಾಗೂ ಎಲ್ಲೇ ಹೋಗಿರ್ತೀರಪ್ಪ ಕರಿ ಮಾಡ್ಲಕ್ಕ ಅದು ಮಾಡ್ಲಕ್ಕ ಹುಷಾರ್ಲೆ ಹೋಗ್ರಿ ಗಾಡಿ ತೊಗೊಂಡು, ಎಲ್ಲಿ ಜಗಳ ಮಾಡ್ಕೋಬೇಡ್ರಿ. ಯಾಕಂದ್ರೆ ಒಂದು ವರ್ಷ ಹತ್ತದಂದ್ರೆ 3 ವರ್ಷ ಪೇಡ ಸಂಕ್ರಾಂತಿ ಅಂತ ಹಿಂದಕ್ಕೆ ಹಿರಿಯರು ಮಾಡಿಟ್ಟಾರ. ದಯವಿಟ್ಟು ಎಲ್ಲರೂ ನೋಡ್ರಿ, ಏನೋ ತಪ್ಪದಲ್ಲಿ ಕ್ಷಮೆ ಮಾಡಿರಿ ಮತ್ತು ಗಾಡಿ ಮಾತ್ರ ಫಾಸ್ಟ್ ಓಡ್ಸಕ್ಕೆ ಹೋಗ್ಬೇಡ್ರಿ. ನಮಸ್ಕಾರ.